ಮೊನ್ನೆ ಬಸನಗೌಡ ಪಾಟೀಲ್ Yatnal ಅವರು ಒಂದು ಮಾತು ಹೇಳಿದರು. ಮೇಯರ್ ಎಲೆಕ್ಷನ್ ಟೈಮ್ನಲ್ಲಿ ಜಿಲ್ಲಾಧ್ಯಕ್ಷರದು ಯಾಕೆ ಬಂದಿಲ್ಲ ಅಂಥೇಳಿ ಕೇಳಿದಾಗ, ಮೀಡಿಯಾದವ್ರು ಕೇಳಿದಾಗ, ಇಲ್ಲ ನಾವು ಅಸಲಿ ಇದ್ದವರು ಇಲ್ಲಿ ಅದೀವಿ, ನಕಲಿ ಇದ್ದವರೆಲ್ಲ ಯಾರೂ ಬಂದಿಲ್ಲ ಅಂಥೇಳಿ, ಪೂರಾ ಜಿಲ್ಲಾ ಪದಾಧಿಕಾರಿಗಳೇ ನಕಲಿ ಅದಾರ ಅಂತ ಹೇಳಿದರು. ಅವ್ರಿಗೊಂದೊಂದು ಚಾಳಿ, ತಾವೇನು ಮಾಡ್ತಾರ ಅದು ಕರೆಕ್ಟ್, ಮಂದಿ ಏನು ಮಾಡ್ತಾರ ಅದು ತಪ್ಪು. ಇದು ಸುಮಾರು ಅವರು ಶಾಸಕರಾದಾಗಿನಿಂದ ಹಿಂಗೆ ಬಂದದ. ಅಸಲಿ ಯಾರು ನಕಲಿ ಯಾರು ಅನ್ನೋದು ಬಿಜಾಪುರ ಜಿಲ್ಲೆಯ ಜನತೆಗೆ ಗೊತ್ತದ. ಆದ ರಾಜ್ಯದವರಿಗೆ ಮತ್ತು ಬಿಜಾಪುರ ಜಿಲ್ಲೆಯಿರುವ ಯುವಕರಿಗೆ ಅವ್ರ ಬಗ್ಗೆ ಇನ್ನೂ ಅಷ್ಟು ಇದು ಇಲ್ಲ. ಅವರೊಬ್ಬ ಅಗದಿ ಕಟ್ಟರ್ ಹಿಂದೂವಾದಿ ಹಾಗೂ ಭಾಜಪದ ನಿಷ್ಠಾವಂತ ಕಾರ್ಯಕರ್ತ ಅಂಥೇಳಿ ತಿಳ್ಕೊಂಡ್ರ. ಈಗ ಅದು ಒಂದು ಸುಳ್ಳು ಹತ್ತು ಸರಿ ಹೇಳಿದಾಗ ಅದು ಮಂದಿಗೆ ಎಲ್ಲರಿಗೆ ಅನಿಸ್ತದೆ, ಇಲ್ಲಪ್ಪ ಬಸನಗೌಡ ಮಾತಾಡೋದು ಕರೆಕ್ಟ್ ಅದ, Yatnal ಅವ್ರು ಕರೆಕ್ಟ್ ಅದಾರ. ಹೀಗಿದ್ದಾಗ ಅದು ನಾವು ಎರಡು ವರ್ಷದಿಂದ ನಾನು ಹಾಗೆ ಸುಮ್ಬಿಟ್ಟಿದ್ದೆ. ಎಲ್ಲರೂ ಏನಂತಾರೆ, ಏ ಅವ ಏನು ದಿನ ಹೊತ್ತೊಂಟ್ರೆ ಎಲ್ಲ ಮೀಡಿಯಾದವರು ಅಂತ ಕಲ್ಲಿ ನಿಂದಿರ್ತಾನೆ, ಹೇಳ್ತಾನೆ, ಒದರ್ತಾನೆ, ನಾವು ಎಲ್ಲಿ ದಿನ ಹೊತ್ತೊಂಟ್ರೆ ಒಂದು ತಾಸು ಟೈಮ್ ಕೊಡೋದು ಅಂತೇಳಿ. ಆದ್ರೆ ಕೆಲವೊಮ್ಮೆ ನಾವು ಉತ್ತರ ಕೊಡಬೇಕಾಗ್ತದೆ. ಉತ್ತರ ಕೊಡ್ಲಿಕ್ಕಂದ್ರೆ ನಾವು ತಪ್ಪಿಸ್ತರಾಗ್ತೀವಿ. ಅಸಲಿ ನಕಲಿ ಅಂಥೇಳಿ Yatnal ಅವ್ರು ಹೇಳೋರು, ಇವರು ಲೋಕಸಭಾ ಚುನಾವಣೆಯಲ್ಲಿ ಬಿ ಎಲ್ ಪಾಟೀಲ್ ಇಲೆಕ್ಷನ್ ಇತ್ತಾಗ ಮುಂದೆ ನಿಂತು ಇಲೆಕ್ಷನ್ ಮಾಡಬೇಕಾಗಿತ್ತು. ಅವಾಗ ಅವರು ಅಸಲಿ ಬಿ ಜೆ ಪಿ ನಾಯಕತ್ವ ಅನಿಸ್ಕೋತಿದ್ರು. ಆದ್ರೆ ಏನು ಮಾಡಿದರು, ಯಾವ ಮಂಡಲದಲ್ಲಿ ಹೆಚ್ಚಿಗೆ ಲೀಡ್ ಕೊಡ್ತದ ಅಲ್ಲಿ ಒಂದು ತೊಲಿ ಬಂಗಾರ ಹಾಕ್ತೀನಂತೇನೆ ಹೇಳಿದ್ರತ್ತ, ಅದು ನಮ್ಗೆ ಕಿವಿ ಬಿದ್ದಿತ್ತು. ಆದ್ರೆ ಅವ್ರು ಇಲೆಕ್ಷನ್ ಮಾತ್ರ ಅದು ಬಿ ಎಲ್ ಪಾಟೀಲ್ದು ಮಾಡಲಿಲ್ಲ. ಆವಾಗ ಕೇವಲ ಒಂದ ಮತದಿಂದ ವಾಜಪೇಯಿ ಸರ್ಕಾರ ಬಿತ್ತು. ಅದು ನಮ್ಮ ಬಿ ಎಲ್ ಪಾಟೀಲ್ ಆರಿಸಿ ಬಂದಿದ್ರು, ಅವರು ಇವರು ಓಡಾಡಿದ್ರು ಬಿದ್ದಿದ್ರು, ಅದು ಮಾತು ಬೇರೆ. ಆದ್ರೆ ಬಿ ಜೆ ಪಿ ವಿರುದ್ಧ ಮಾಡಿದರು. ಮತ್ತು ಮುಂದೆ ಏನು ಹೇಳ್ತಾರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ನನ್ನ ಅವ್ರ ಮಾನಸ ಪುತ್ರ ನನಗೆ ಕರೆದಕ್ಷಿಂದ ಕೇಂದ್ರದಲ್ಲಿ ಮಂತ್ರಿ ಮಾಡಿದರು. ಅಂಥ ಪುಣ್ಯಾತ್ಮದಲ್ಲಿ ನಾ ಮಂತ್ರಿಯಾಗೀನಿ, ನೀವು ನಾಲಾಯಕ್ ಯಡಿಯೂರಪ್ಪನ ಜೊತೆ ನಾ ಮಂತ್ರಿ ಆಗಂಗಿಲ್ಲ, ಸಿಗಂಗಿಲ್ಲ ನಾನು ಅನ್ನೋದು ಸಹಜ. ಅಂಥ ವಾಜಪೇಯಿ ಮೇಲೆ ಭಕ್ತಿ ಇದ್ದವರು ಮುಂದೆ ಅಣ್ವಸ್ತ್ರ ಒಪ್ಪಂದದ ಟೈಮ್ನಾಗ ಇವರು ಓಡಿ ಹೊಂಟಿದ್ರು. ಹಣ ತೊಗೊಂಡ್ರ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ. ಆದ್ರೆ ಇವ್ರು ಬಿಟ್ಟು ಹೊಂಟಿದ್ರು. ಕಾಂಗ್ರೆಸ್ ಟಿಕೆಟ್ ನಿಮಗೆ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಡತ್ತಂದಾಗ ಅವರು ಕೊಡೋದಿಲ್ಲ ಅಂತಂದ್ರು. ಆ ಆಶ್ವಾಸನೆ ಕೊಡ್ಲಾರ್ದಕ್ಕೆ ಅವ್ರು ಕಾಂಗ್ರೆಸ್ ಹೋಗಿಲ್ಲ. ಇಲ್ಲಿಕಂದ್ರೆ ಅವಾಗೇ ಕಾಂಗ್ರೆಸ್ ಹೋಗಿದ್ರು. ದಳಕ್ಕೆ ಮುಂದಕ್ಕೆ ಪ್ರಶ್ನೆ ಹೋಗೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ದಳಕ್ಕೆ ಹೋಗಿ ಮತ್ತೆ ಟೊಪ್ಪಿಗೆ ಹಾಕೊಂಡು ನಮಾಜ್ ಬೀಳೋದು ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಒಬ್ಬ ಉಗ್ರ ಹಿಂದೂವಾದಿಗೆ. ಅದನ್ನೂ ಬಿಟ್ಟರು. ಮುಂದೆ ಎರಡು ಸಾವಿರದ ಎಂಟರಾಗ ಮತ್ತೆ ಬಿ ಜೆ ಪಿ ಟಿಕೆಟ್ ಅವರು ಎಂ ಪಿದು ಎಸ್ ಸಿ ಆದ ಕೂಡಲೇ ಅಕ್ಕ ತಂದ ಕೂಡಲೇ ದೇವರಿಬ್ಬರಿಗೆ ಹೋದರು. ಬಿಜಾಪುರದಲ್ಲಿ ಅಪ್ಪು ಪಟ್ಟಣಶೆಟ್ಟಿಯವರು ಟಿಕೆಟ್ ಸಿಕ್ಕಿತ್ತು. ಆಗ ಕೂಡ ಇವರು ಹಿಂದುತ್ವದ ಬಗ್ಗೆ ಬಿ ಜೆ ಪಿ ಬಗ್ಗೆ ಅಸಲಿತನ ಇತ್ತಂದ್ರೆ ತಮ್ಮ ಅಣ್ಣ ಈಶ್ವರಗೌಡಗೆ ನಿಂದ್ರಿಸಬಾರ್ದಾಗಿತ್ತು. ಈಶ್ವರಗೌಡಗೆ ನಿಂದ್ರಿಸಿ ಬೀಳಿಸ್ಬೇಕನ್ನೋ ಅಂತ ಕುತಂತ್ರ ಬುದ್ಧಿ ಅದು ಮಾಡಕ್ಕೆ ಹೋಗಿ ತಾವೇ ಬಿದ್ದರು ಮೂವತ್ತಾರು ಸಾವಿರ ಹೋಟ್ಲಿ. ಅದರ ನಂತರ ಎರಡು ಸಾವಿರದ ಹದಿಮೂರೊಳಗೆ ಮತ್ತು ಅದೇ ಹಿಂದುತ್ವದ ಬಿ ಜೆ ಪಿ ಅಭಿಮಾನಿ ಇತ್ತಂದ್ರೆ, ಅಸಲಿತನ ಇತ್ತಂದ್ರೆ ದಳಕ್ಕೆ ಹೋಗಿ ಮತ್ತೆ ನಿಂತರು. ಅದೂ ಆಯಿತು. ಮತ್ತು ಮುಂದೆ ಕರ್ಕೊಂಡ್ರು, ಮತ್ತು ಇದಾಯಿತು, ಅದನ್ನು ಮುಗೀತು. ಮುಗಿದಿಂದ ಮತ್ತೊಮ್ಮೆ ಎಮ್ ಎಲ್ ಸಿ ಟಿಕೆಟ್ದು ಬಂದಾಗ ಪಾಪ ನಮ್ಮ ಬಾಗಲಕೋಟೆ ಹಳೆ ವಿಧಾನ ಪರಿಷತ್ ಸದಸ್ಯರು ಇದ್ದರು. ಆದರೂ ನನಗೆ ಟಿಕೆಟ್ ನಮ್ಮ ಬಿಜಾಪುರದವ್ರಿಗೆ ಬೇಕಂತ ಹೇಳಿ ಇವ್ರು ಹೋಗಿ ಜಗಳಾಡಿದರು. ಎಸ್ ನ್ಯಾಮಗೌಡವರು ಅವರು ಟಿ ಇದು ಫಂಡ್ ಒಟ್ಟ ಕೊಟ್ಟಿಲ್ಲ, ಎಲ್ಲ ಬಾಗಲಕೋಟೆಗೆ ಟ್ರಾನ್ಸ್ಫರ್ ಮಾಡ್ಯಾರ. ಅದಕ್ಕೆ ನಮಗೆ ಸ್ವಾಭಿಮಾನ ಬಿಜಾಪುರ, ನಮಗಿದು ಫಂಡದ ಸಲುವಾಗಿ ನಾವು ನಿಂದ್ರವ್ರೆ ಅಂತ ಹೇಳಿದರು. ಅತ್ಯಂತ ಸಂಭಾವಿತ ಜಿ ಎಸ್ ನ್ಯಾಮಗೌಡ ವ್ಯಕ್ತಿ. ನಾನು ಕೂಡ ಆವಾಗ ನಾನು ಹೇಳಿದೆ, ಬಾಗಲಕೋಟೆಯಲ್ಲಿ ಹೋದಾಗ ಪ್ರಹ್ಲಾದ್ ಜೋಶಿ ಅವರು ಬಂದಾಗ ನಾನು ಅಲ್ಲಿ ಜಿ ಎಸ್ ನ್ಯಾಮಗೌಡರು ಕೇಳಿದೆ, ಇಲ್ರಿ ಮತ್ತು Yatnal ಅವ್ರು ಹಿಂಗೆ ಹೇಳತ್ತಾರೆ, ಮತ್ತು ಫಂಡ್ ಪೂರಾ ಆ ಕಡೆ ಕೊಟ್ಟಿದ್ರೆ ಮತ್ತು ನಾವು ವಿರುದ್ಧ ಮಾಡ್ತೀವಿ ಅಂತ ತಂದೆ ನಾನು. ಇಲ್ರಿ ಹದಿನೂರವ್ರ ನಾ ಅಂಥದ್ದೇನೂ ಮಾಡಿಲ್ಲ, ಐವತ್ತು ಲಕ್ಷ ರೂಪಾಯಿ ಹೆಚ್ಚು ಆಗಿರ್ಬೇಕು, ನಾ ಹಂಗೇನೂ ಮಾಡಿಲ್ಲ ಅಂತ ತಂದರು. ನಾನು ಆಯಿತು ಅಂತ ಹೇಳಂದ್ವಿ. ಆ ಕೂಡ ಇವರು Yatnal ಅವರು ಮತ್ತೆ ಯಾವ್ರ ಲಪಂಗಿದ್ದಂದ್ರೆ ಅಂಥವ್ರೆ, ಆದ್ರೆ ನ್ಯಾಮಗೊಂಡಂಥ ವ್ಯಕ್ತಿ ಪಾಪ ಅಂಥವ್ರಿಗೆ ವಿರುದ್ಧ ಇವರು ಇಲೆಕ್ಷನ್ ನಿಂತರು. ಇವರು ವಿಧಾನಸಭೆ ಆರಿಸಿ ಬಂದಾಗ ವಿಧಾನಸಭಾ ಪರಿಷತ್ನಲ್ಲಿ ಹೇಳಿದರು, ವಿಧಾನ ಪರಿಷತ್ ಭಾಳ ಹೊಲಸಾಗ್ಯದ, ಕಲುಷಿತಗೊಂಡದ, ಹಿಂಗೆ ಇದ್ರೆ ಬರೀ ಮರಳು ಮಾಫಿಯಾ, ಗಣಿಚೋರರು, ಲೂಟಿಕೋರರು ಬಂದು ಇಲ್ಲೆಲ್ಲ ವಿಧಾನ ಪರಿಷತ್ಗೆ ಬರ್ತಾರಂತ ಹೇಳಿದರು. ನಾವೊಂದು ಮಾತು ಕೇಳ್ತೀನಿ Yatnal ಅವರ, ನೀವು ಎಮ್ ಎಲ್ ಸಿ ಹೇಗೆ ಆರಿಸಿ ಬಂದ್ರಿ? ನಿಮ್ಮ ಪ್ರಭಾವದಿಂದ ಬಂದ್ರ ಅಥವಾ ಹಣ ಹಂಚಿ ಬಂದ್ರ? ಪಾಪ ಎಲ್ಲರೂ ಜಿಲ್ಲೆಯ ರಾಜಕಾರಣಿಗಳು, ಒಬ್ಬ ಆಯ್ತು ಹಿರಿಯ ರಾಜಕಾರಣಿ ಅದಾನ Yatnal ಅವರು ಇರಲಿ ಅಂಥೇಳಿ ಸಮಾಜದವರಾಗಲಿ ಬೇರೆಯವರಾಗಲಿ ಎಲ್ಲರೂ ಕೂಡ, ನಾ ಹೆಸರು ತೊಗೊಳಲ್ಲ, ಅವರೆಲ್ಲರೂ ಕೂಡಿಸಿಂದ ಎಮ್ ಎಲ್ ಸಿ ಇಲೆಕ್ಷನ್ ಮಾಡಿ ಸುಮ್ಮ ವಿಧಾನ ಪರಿಷತ್ಗೆ ಹೋದ್ರೆ ಆರಾಮ ಇರ್ತಾನ ಅಂಥೇಳಿ ಅಂದು ಕಳಿಸಿದ್ರು. ನಾವಾಗ ಅಂದೆ, ಇವ್ರು ಗೆದ್ದು ಬಂದರು ಬೈತಾನ, ಬಿದ್ದರು ಬೈತಾನ ಅಂಥೇಳಿ. ಯಾಕಂದ್ರೆ ಗೆದ್ದು ಬಂದ ಕೂಡಲೇ ಒಂದು ಅಹಂ ಬಂದ್ಬಿಡ್ತದೆ, ನನ್ನ ಮುಂದೆ ಯಾರು ನಾ ಪಕ್ಷೇತರವಾಗಿ ನಾ ಆರಿಸಿ ಬಂದಿನ ಅಂತನೋ ಅಂತ ಅಹಂ. ಆ ಅಹಂದಿಂದ ಅವರು ಮತ್ತೆ ಬಿ ಜೆ ಪಿಗೆ ಮುಂದೆ ಅನಿವಾರ್ಯ ಕಾರಣಗಳಿಂದ ಮತ್ತೆ ಬಿ ಜೆ ಪಿ ಕರ್ಕೊಂಡ್ರು. ಬಿ ಜೆ ಪಿ ಕರ್ಕೊಂಡಿಂದ ಅದು ಕೂಡ ಮತ್ತೆ ಅದು ಸುಳ್ಳು ಹೇಳು ಚಟ ಅಂತೂ ಐತಿ ಐತಿ. ಯಡಿಯೂರಪ್ಪನವ್ರಿಗೆ ನಾನೇ ಸಿ ಎಮ್ ಹಾಕಿ ಅಧ್ಯಕ್ಷ ಕೊಡ್ತೀನಿ ಅಂದ್ರೆ ನಾ ಬರ್ತೀನಿ ಒಳಗೆ ಬಿ ಜೆ ಪಿ ಒಳಗೆ, ಇಲ್ಲಿಕಂದ್ರೆ ಇಲ್ಲ ಅಂತ ಹೇಳಿದರು. ಅದು ಯಾಕಂದ್ರೆ ಹೇಳು ಚಟಾನೇ ಅದ, ಯಾರೋ ಅವ್ರಿಗೆ ನೇರವಾಗಿ ಅಡ್ಡ ಹಚ್ಚಿ ಕೇಳಂಗಿಲ್ಲ ಅಂತ ಹೇಳಿ ಉಳ್ದದು. ಸಿದ್ದೇಶ್ವರ ಸ್ವಾಮಿಗಳಿಗೆ ಸುಳ್ಳು ಹೇಳಂಥ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಮೂರ್ತಿ ಓಪನಿಂಗ್ ವರ್ಚುವಲ್ ಆಗಿ ನರೇಂದ್ರ ಮೋದಿಯವರು ಬರ್ತಾರಂತ ಹೇಳಿದರು. ಅದು ಎಲ್ಲಿ ಇಲ್ಲೇ ಇಲ್ಲ. ನಾವು ಕೇಳಿದ್ವಿ, ಅದು ಇಲ್ಲೇ ಇಲ್ಲ. ಸಿದ್ದೇಶ್ವರ ಸ್ವಾಮಿಗಳಿಗೆ ಹೇಳೋಂಥ ಸುಳ್ಳು ಹೇಳೋರು. ಅಟಲ್ ಬಿಹಾರಿ ವಾಜಪೇಯಿ ಮೂರ್ತಿ ನಿಂದ್ರಿಸಿ ಪುಣ್ಯಾತ್ಮ ನೀ ಅವ್ರ ಜೋಡಿ ಬಿ ಜೆ ಪಿ ಜೊತೆ ಇದ್ದಂದ್ರೆ ಅವರು ಮೂರ್ತಿ ಮಾಡೋ ಪ್ರಶ್ನೆ ಬರ್ತಿಲ್ಲ. ನೀ ಅವಾಗೂ ಹಿಂದ್ಕೊಮ್ಮೆ ಹೇಳಿದ್ದೆ, ಒಂದು ಮೂರ್ತಿ ಅಲ್ಲ ನೂರು ಮೂರ್ತಿ ಮಾಡಿದ್ರು ಗೌಡ್ರ ನಿಮ್ಮದು ಪಾಪ ಹೋಗಂಗಿಲ್ಲ ಅಂತೇಳಿ. ಬಿ ಜೆ ಪಿ ಒಳಗೆ ಕಟ್ಟ ಸಂಘದಿಂದ ಅದೇನತ್ತಂದ್ರೆ ಏನಂದ್ರೆ ಅದಕ್ಕೆ ಕಟಿಬದ್ಧವಾಗಿ ಇರಬೇಕು. ನಮ್ಗೆ ಟಿಕೆಟ್ ಸಿಗಲಿ ಬಿಡಲಿ ನಾವು ಓಡಾಡುವಂಥ ಪರ ಇದು ಮಾಡಬೇಕು. ನಮ್ಮದೇ ಧ್ಯೇಯ ಏನು, ತತ್ವ ಸಿದ್ಧಾಂತ ಬಿ ಜೆ ಪಿದು ಏನದ ಅದಕ್ಕೆ ಬದ್ಧವಾಗಿ ನಾವು ಮಾಡಬೇಕು. ಅದನ್ನು ಬಿಟ್ಟು ಇವರು ಕೇವಲ ಬೈಕೋತೆ ಹೋಗೋದು ಯಾವಾಗಾದರೂ. ಈಗಾದರೂ ಮೊನ್ನೆ ಈ ಹೈಕಮಾಂಡಕ್ಕೆ ಮತ್ತು ಎಲ್ಲರಿಗೂ ಬೈಕೋತ ಹೋದ್ರೆ ಪಕ್ಷ ಹೇಗೆ ಸುಮ್ಮನಿರ್ತದೆ? ಪಕ್ಷ ಸುಮ್ಮನಿರಕ್ಕೆ ಸಾಧ್ಯ ಇಲ್ಲ. ಹಾಂ, ನಮ್ಮದು ತತ್ವ ಸಿದ್ಧಾಂತ ದೇಶ ಮೊದಲು, ಪಕ್ಷ ನಂತರ ವ್ಯಕ್ತಿ ಅಂತೇಳಿ. ನೀವು ವ್ಯಕ್ತಿಯಾಗಿ ಬೇಕಾದಷ್ಟು ಬೆಳೆದ್ರು ಕೂಡ ಪಕ್ಷದ ಸಿದ್ಧಾಂತದಲ್ಲಿ ನಡಿಬೇಕಾಗ್ತದೆ. ಇವರು ದಿನ ಹೊತ್ತು ಹೊಂಟ್ರೆ ಎಲ್ಲರಿಗೂ ಬೈಯೋದು, ಯಾರಿಗೂ ಇಲ್ಲ ಇಲ್ಲ. ಬೊಮ್ಮಾಯಿಗೂ ಬೈಯೋದು, ಜಗದೀಶ್ ಶೆಟ್ಟರಿಗೂ ಬೈಯೋದು, ಈ ಪ್ರಹ್ಲಾದ್ ಜೋಶಿಯವ್ರು ಬಿಟ್ಟರೆ ಈಗ ಮೊದಲು ಯಡಿಯೂರಪ್ಪಗೆ ಬೈತಿದ್ರು, ಅವಾಗ ಯಡಿಯೂರಪ್ಪ ಕೂಡ ಈ ಕಡೆ ಬೈಯಾಕತ್ರು, ಇಲ್ಲಿ ಕೂಡ ಆ ಕಡೆ ಬೈಯಾಕತ್ರು. ಒಟ್ಟು ಇದೊಂದು ಪಕ್ಷಕ್ಕೆ ಮುಜುಗರ ಆಗೋ ರೀತಿ ದಿನಕ್ಕೊಂದು ಹೇಳಿಕೆ ನೋಡ್ರಿ. ಯಾರಿಗಾದರೂ ಅಧ್ಯಕ್ಷ ಆಗಲಿ, ಅಧ್ಯಕ್ಷ ಆಗುತ್ತ ಆಯ್ತು ಆಗುತ್ತನ ಬಡ್ದೇಳ್ರಿ. ಈಗ ನಾನು ಕೂಡ ಮೂರು ಬಾರಿ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆ ಆಗಿದ್ದೆ, ಬೇಡಿದ್ದೆ, ಮತ್ತು ಆಗಲಿಲ್ಲ. ಆಗಲಿಲ್ಲ ಅಂದರೆ ಅಧ್ಯಕ್ಷರು ಯಾರು ಇರ್ತಾರೋ ಅವ್ರ ಜೊತೆ ನಾವು ಕೂಡಿಸಿಂದ ನಮ್ಮ ಭಾಜಪದ ಕೆಲಸಗಳನ್ನು ಮಾಡುವಂಥ ಕರ್ತವ್ಯ. ಅದನ್ನು ಬಿಟ್ಕಿಸಿಂದ ವಿಜೇಂದ್ರ ಆಗಿಂದ ದಿನ ಹೊತ್ತು ಅಂತ ವಿಜೇಂದ್ರ ಯಡಿಯೂರಪ್ಪ ಅವ್ರು ಬಿಟ್ಟರೆ ಮತ್ತೇನೂ ಇಲ್ಲ. ನೆಕ್ಸ್ಟ್ ಟಾರ್ಗೆಟ್ ಮುಸ್ಲಿಮ್ರು, ಅದು ಬಿಟ್ಟರೆ ಮತ್ತೇನೂ ಇಲ್ಲೇ ಇಲ್ಲ. ನಾವು ಅನ್ನೋದು ಯಾಕೆ ಈಗಿನ ಕಾಲದಲ್ಲಿ ಬರ್ರಿ ಅಂತೇಳಿ ಅಂದ್ರೆ ಬರ್ರಿ ಅಂತಾರೆ, ಯಾಕೋ ಅಂದ್ರೆ ಯಾಕೋ ಮಗನ ಅಂತಾರೆ. ಅದಕ್ಕೆ ನಮ್ಮ ನಾಲಿಗೆ ನಮ್ಮ ಹಿಡಿತದಲ್ಲಿರಬೇಕು, ಯಾವುದೇ ರೀತಿ ಗೊಂದಲ ಆಗಲಾರ್ದೆ ಮಾತಾಡಬೇಕು. ಮೊನ್ನೆ ಅದು ಅಸಲಿ ನಕಲಿ ಅಂದಿದ್ದಕ್ಕೆ ಆ ನಕಲಿ ನಾವಲ್ಲ Yatnal. ನಾನು ಸುಮಾರು ಮೂವತ್ತೈದು ನಲ್ವತ್ತು ವರ್ಷದಿಂದ ಬಿ ಜೆ ಪಿಯಲ್ಲೇ ಇದ್ದೀನಿ. ಎಂದೂ ಕೂಡ ನೀವು ಬಿ ಜೆ ಪಿಗೆ ನಿಂತಾಗ ಕೂಡ ನಾ ಬಿ ಜೆ ಪಿಗೆ ಹೋಟ್ ಹಾಕಿನಂತ ಎದೆ ತಟ್ಟಿ ಹೇಳ್ತೀನಿ. ಅಂಥ ಕೆಲಸ ನೀವು ಇನ್ನಾದರೂ ಬಿಟ್ಟು ಹೊರಗೆ ಹಾಕಿಂದಾದರೂ ಈಗನೂ ಮೊನ್ನೆ ಮಾ ಮೇಯರ್ ಚುನಾವಣೆಯಲ್ಲಿ ಅಸಲಿ ನಕಲಿ ಅಂತ ಹೇಳ್ತೀರಿ. ಅಸಲಿ ನಕಲಿ ಪ್ರಶ್ನೆ ನಾವು ಬಂದ್ರೆ ಅಲ್ಲಿ ಬೇರೆ ಏನಾದರೂ ಆಗ್ಬೋದು ಅಂಥೇಳಿ ನಾವು ಅದಕ್ಕೆ ನಾವು ಕೂಡ ಇದು ಮಾಡಲಿಲ್ಲ. ಅದಕ್ಕೆ Yatnal ಅವ್ರಿಗೆ ನಾ ಹೇಳ್ತಾ ನೀವು ಅಸಲಿ ಅಸಲಿ ಅನ್ನೋದು ನೀವು ಪ್ರೂವ್ ಮಾಡಿಕೊಡ್ರಿ. ಇವೆಲ್ಲ ಹೇಳಿದ್ದೆಲ್ಲ ಸುಳ್ಳಿದ್ರೆ ನೀವು ನನ್ನ ಮೇಲೆ ಮಾನಹಾನಿ ಕೇಸ್ ಹಾಕ್ರಿ ಅಂತ ಹೇಳ್ತಾ ಈ ನಾಲ್ಕು ಮಾತಿಗೆ ವಿರಾಮ ಹೇಳ್ತೀನಿ.
ಜಿಲ್ಲೆಯ ನಿಮ್ಮ ಜಿಲ್ಲಾಧ್ಯಕ್ಷ
ಇಲ್ರಿ, ಅದು ದಿನ ಹೊತ್ತೊಂಟ್ರೆ ಅವ ಹೇಳ್ತಾನ, ಅದು ಹೇಳೋದಕ್ಕೆ ಉತ್ತರ ಎಲ್ಲಿ ಕೊಡ್ಕೊತ ಹೋಗೋದು ಅಂತೇಳಿ ಅವ್ರು ಬ್ಯಾಸತ್ ಬಿಟ್ರ.
ನೀವ್ ಹೇಳ್ಬಿಟ್ರಲ್ಲ, ಹಂಗ ಸುಮ್ಕೊಂಡು ಬಿಡಬೇಕು. ನೀವೇ ಹೇಳ್ಬೇಕು, ಅವ್ರು ತಡ್ಕೊಳಕ್ಕಾಗತ್ತೆ.
ಇಲ್ಲ, ನಮ್ಗೆ ತಡ್ಕೊಳಕ್ ಆಗಂಗಿಲ್ಲ. ಅವ್ರು ಹಾಕಿರ್ಬೇಕು, ಅವ್ರು ತಡ್ಕೊಳ್ಳೋ ಶಕ್ತಿ ಇರಬೇಕು, ನಮ್ಗೆ ತಡ್ಕೊಳ್ಳೋದಾಗಲ್ಲ. ಈಗ ನಾವು ಸುಮಾರು ವರ್ಷದಿಂದೇ ನಾವು ತಡ್ಕೊಂಡಿವಿ.
ಅಂದ್ರೆ ಪಕ್ಷದ ವಿರುದ್ಧ ಪಕ್ಷದ ವಿರುದ್ಧ ಏನಾರು ಹೇಳ್ಕೊಟ್ರು ಕೊಟ್ಟರು ಪಕ್ಷದವ್ರಿಗೆ ಏನ್ ಸಮಸ್ಯೆ ಆಗ್ತದೆ ಸುಮ್ಮನೆ ಹೇಳ್ಬೇಕು.
ಯಾಕಂದ್ರೆ ನಾ ಯಾವಾಗಾದರೂ ನಾನು ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕಾಗೇ ಇದ್ದೀನಿ. ನಾ ಯಾರಿಗೂ ಭೇದ ಭಾವ ಮಾಡಂಗಿಲ್ಲ.
ಅಲ್ಲ, ಜಿಲ್ಲಾಧ್ಯಕ್ಷರು ಹೇಳತ್ತಿಲ್ಲ.
ಜಿಗಜಿಣಗಿ ಅವ್ರಿಗೆ ಬೈದಾಗೂ ಬೈದೀನಿ, ಉಪ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಜಗದೀಶ್ ಶೆಟ್ಟರು ಬೈದಾಗೂ ನಾ ಪ್ರೆಸ್ ಮೀಟ್ ಮಾಡಿ ಬೈದೀನಿ.
ಅಲ್ಲ, ಹೆಚ್ಚಿನ ಜವಾಬ್ದಾರಿ ಜಿಲ್ಲಾಧ್ಯಕ್ಷರಿಗೆ ಇರ್ತದೋ ಬೇರೆ ಮುಖಂಡರಿಗೆ ಇರ್ತದೋ?
ಸದಾನಂದ ಗೌಡ್ರು ಇಲ್ಲ, ಯಾರು ಬೇಕಾದವ್ರು ಕೊಡ್ಬೋದು. ಅವ್ರು Yatnal ಅವ್ರದ್ದು ಏನು ಅವ್ರಿಗೆ ಜಿಲ್ಲಾಧ್ಯಕ್ಷರು ಕೊಡ್ಬೇಕಂತೇನಿಲ್ಲ, ಏನಿಲ್ಲ ಇಲ್ಲ.
ಜಿಲ್ಲಾ ಜಿಲ್ಲಾಧ್ಯಕ್ಷರಿಗೆ ಹೆಚ್ಚಿಗಿಲ್ಲ.
ನಾನು ಜಿಲ್ಲಾ ಪದಾಧಿಕಾರಿ ಅದೀನಿ, ನಾನು ನಕಲಿ ಅಲ್ಲ ಅಸಲಿ ಅದೀನಿ ಅಂತೇಳಿ ನಾ ಹೇಳತ್ತೀನಿ.
ಜಿಲ್ಲಾಧ್ಯಕ್ಷರು ಹೇಳ್ಬೇಕ್ರ, ಒಂದು ಒಂದು ಮಾತು ಹೇಳಿಲ್ಲ ಇಷ್ಟು ಎರಡು ದಿನ ಆಯ್ತು.
ಅವರು ಈಗ ಅವು ತಿರಂಗ ಯಾತ್ರಾ ಅವು ಇವು ಎಲ್ಲ ನೂರ ಎಂಟು ಅವರು
ಅಲ್ಲ, ಈಗ ನೀವು ಹೇಳ್ತಾ ಇರೋದು ಬಿಜೆಪಿ ಅಧಿಕೃತವಾಗಿ.
ಅಧಿಕೃತವಾಗಿ ಎಲ್ಲ ನಾನು ವೈಯಕ್ತಿಕವಾಗಿ.
ಈಗ
ಅದಕ್ಕೆ ಮಾಜಿ ನಗರಾಭಿವೃದ್ಧಿ ಅಧ್ಯಕ್ಷರು ಕರೆದಾರ ಅಂತ ಹೇಳತ್ತೇಳಿ ವಿಜಯ್ ಜೋಶಿಗೆ ಹೇಳಿದ್ದೆ.
ಈಗ ನೀವು ನಿಮ್ಮ ಸರ,
ಭಾಜಪ ವತಿಯಿಂದ ನಾನು ಕೊಟ್ಟಿಲ್ಲ, ನಾ ಭಾಜಪ ಅಭಿಮಾನಿಯಾಗಿ ಇದಾಗಿ ಕೊಟ್ಟಿಲ್ಲ.
ಈಗ ನಿಮ್ ಪಕ್ಷದಿಂದ ನಿಮ್ ಪಕ್ಷದ ಬ್ಯಾನರ್ ಮ್ಯಾಗ ಗೆದ್ದು ಬಂದಂತ ಮೇಯರ್ ಉಪ ಮೇಯರ್ ಅವ್ರ ಜೊತೆ ನಿಂತ್ಕೊಂಡು ನಾವು ಅವರಿಂದಾನೇ ಗೆದ್ದು ಬಂದಿದ್ದೀವಿ.
ಅಲ್ಲ, ಅವರು ಹಂಗೆ ಅಲ್ಲಲ್ಲ, ಈಗ ಅವ್ರು ಹೇಳಿದ್ರು ಅಸಲಿ ಇದ್ದವ್ರು ಇಲ್ಲಿ ಅದಿವತ್ತು ಅವ ಹಂಗಾದ್ರೆ ನಾವು ನಕಲಿ ಇದ್ದೇವಂದ್ರೆ ಮೇಯರ ಮತ್ತು ಉಪಮೇಯರ ಭಾಜಪ ಕಾರ್ಯಾಲಯಕ್ಕೆ ಬಂದು ಸನ್ಮಾನ ಮಾಡಿಸ್ಕೊಂಡು ಯಾಕೆ ಹೋಗ್ತಿದ್ರು?
ಅವ್ರು ಅವ್ರ ಅವ್ರ ಮುಖದಿಂದಾನೇ ಹದಿನೇಳು ಸೀಟ್ ಬಂದಿರೋದು.
ಅಲ್ರಿ, ನೀವು ಕರ್ಕೊಂಡ್ರೆ ಅದನ್ನ ಹೇಳ್ರಿ.
ಅಲ್ಲ, ಅವ್ರ ಅವ್ರ ಅಲ್ಲ, ಈಗ
ಆರ್
ಮೊದ್ಲೇಕ ನಿಮ್ ಪಕ್ಷದೊಳಗೆ ಕರ್ಕೊಂಡ್ರೆ ನಿಮ್ಮನ್ನ
ಅಲ್ಲ ಅವ್ರ
ಯಾರು
ಅಲ್ಲ ಕರ್ಸ್ಕೊಂಡ್ರಿ ನಿಮ್ಮ ಪಾರ್ಟಿ ಆಫೀಸ್ನಾಗ ಹಂಗಿದ್ರೆ.
ಅಲ್ಲ, ಮತ್ತೆ ಪದ್ಧತಿ ರೀ, ಪಕ್ಷಕ್ಕೆ ಬರಬೇಕಲ್ಲ ಅವರು, ಪಕ್ಷಕ್ಕೆ ಕಾರ್ಯಾಲಯಕ್ಕೆ ಬರಬೇಕಲ್ಲ.
ಪಕ್ಷ ನಿಮ್ದು ಶಿಸ್ತಿನ ಪಕ್ಷ ಅಂತೀರಿ, ಬರೀ ಬಾಯಿ ಮಾತಿಗೆ ಅಷ್ಟೇ ಇದೆ ಇದು.
ಹಾ
ಯಾರ ಶಿಸ್ತಿನ ಕ್ರಮ, ಯಾರ ಬಗ್ಗೆ ನೀವು ಕ್ರಮ ಜೋರಿ ಮಾ ಬೆಳಗ್ಗೆ ಹೇಳಿದ್ರ ಬೆಳಗ್ಗೆ ಹರಿದ ಕೂಡ ಅವ್ರ ಅದ್ರ ಜೊತೆ ಅಡ್ಡಾಡಿದ್ರು ಅಲ್ಲಿ ಫೋಟೋ ತೆಗಿಸ್ಕೋತಾರೆ, ಹೊಳ್ಳಿ ಅವ್ರ ಸನ್ಮಾನ ಮಾಡ್ತಾರೆ.
ನೋಡ್ರಿ, ಇಲ್ಲ ಅವರು ಶಾಸಕರಾಗಿದ್ದಕ್ಕೆ ಅಡ್ಡಾಡ್ತಿರ್ತಾರ ಅವರು, ಆದ್ರೆ ಅಧಿಕೃತವಾಗಿ ಅವ್ರು ಭಾಜಪದವ್ರೇ.
ಅಲ್ಲ, ಈಗ ಅವ್ರ ಅವರೇ ಅವರೇ
ಅದು ಏನು
ಯಾರು ಭಾಜಪದವರು
ಸರ್ ಸರ್
ಹೌದು ಸ ಎಲ್ಲ ಇದು ಸದಸ್ಯರೆಲ್ಲ ಭಾಜಪದವ್ರೇ ಅದಾರ ಅವರು. ಮತ್ತೆ ಎಲ್ಲರೂ ಬಂದಿದ್ರಲ್ಲ ಹಂಗೆ ಬಸನಗೌಡ ಒಂದೇ ನಾವು ಇದ್ದೇವತ್ತಂದ್ರೆ ಅವ್ರ ಈ ಕಡೆ ಪಕ್ಷದ ಕಾರ್ಯಾಲಯಕ್ಕೆ ಬರ್ತಿದ್ದೇ ಇಲ್ಲ ಅವರು.
ಅಲ್ರಿ? ಬಿಜೆಪಿ ಶಾಲ್ ತಗೊಂಡ್ ಬಿ ಆರ್ ಪಿ ಶಾಲ್ ಹಾಕೋತಾರೆ. ನೀವ್ ಏನ್ ಮಾಡ್ಲಿಕ್ಕೆ ಮತ್ತೆ ಪಕ್ಷದವ್ರು ಹಂಗಿದ್ರೆ?
ಅಲ್ಲ ಅಲ್ಲ ಅವ್ರಿಗೂ ಕೇಸರಿ ಶಾಲ್ ಅಂತೇಳಿ ಹಾಕಿ ಬಿ ಆರ್ ಪಿ ಅಂತೇಳಿ ಹಾಕಿಬಿಟ್ರತ್ತ. ಅದಕ್ಕೆ ಹಿಂದಗಡೆ ಅವ್ರು ಅವಾಗಿಂದ ಅವಾಗೆ ತೆಗ್ದಾರ ಅವರು ಶಾಲ್ ಎಲ್ಲ.
ಅಲ್ಲ, ಎಲ್ಲಾರು ಹಾಕೊಂಡು ಪೋಸ್ಟ್ ಕೊಟ್ರ ಅದೇನ್ ಇಲ್ಲ.
ಏ ತೆಗ್ದಾರ, ಶಾಲ್ ತೆಗ್ದಾರ,
ಹಾ?
ಅಲ್ಲ, ಅವಾಗಿಂದ ಅವಾಗೆ ತೆಗಿಯೋದಲ್ರಿ, ಅವ್ರು
ಅದೇ ಶಾಲ್ ತೆಗೆದ್ರು
ಇಲ್ಲಿ ನಮಗ
ಬಾಯಿ ಬಿಟ್ಟು ಹೇಳ್ಯಾರ ಇವ್ರಿಂದಾನೇ ನಾವು.
ಈಗ ಹದಿನೂರವರ ನಮಗೆ
ಅವಾಗ ಪಕ್ಷದಾಗ.
ಅಲ್ಲಲ್ಲ, ಅವರು ಶಾಲ ಅವಾಗಿಂದ ಅವಾಗೆ ತೆಗಿಯೋದು ಬೇರೆ, ಮುಂದೆ ನಿಂತ್ಕೊಂಡು ಹೇಳ್ಯಾರ ಅವ್ರು ಹಾಕೊಂಡು ಇವರಿಂದಾನೇ ಗೆದ್ದು ಬಂದೀವಿ ನಾವು ಅಂತೇಳಿ.
ಅಲ್ಲಿಲ್ಲ ಅದು ಹೌದು ಹಾ ಅಲ್ಲಲ್ಲ, ಅವಾಗ ಬಿಜೆಪಿ ಒಳಗೆ Yatnal ಅವರು ಬಿಜೆಪಿ ಒಳಗೆ ಇದ್ರು.
ಇಲ್ಲ
ಅವಾಗ ಆರಿಸ್ ಬ ಅವರು ಅವ್ರ ಪಕ್ಷ ಟಿಕೆಟ್ ಕೊಟ್ಟದ, ಅವರು ಹೆಲ್ಪ್ ಮಾಡ್ಯಾರ, ಅವಾಗ ಅವರಿಂದ ಆರಿಸಿ ಬಂದಿರ್ಬೋದು. ಆದ್ರೆ ಇನ್ ಮ್ಯಾಲೆ ಏನಾರ ಬಿಜೆಪಿ ನಾವು ಟಿಕೆಟ್ ಕೊಟ್ಟಿಂದ ಆರಿಸಿ ಬಂದ್ರೆ ಅವಾಗ ಅದು ನಾವು ಮಾತಾಡ್ಬೇಕಾಗ್ತದೆ.
ಅಲ್ರಿ, ಅವ್ರು ಈಗ್ಲೇನೆ ಮೇಯರ್ ಆಗಿರೋದೇ ಯತ್ನಾಳ್ರಿಂದ ಅಂತ ಹೇಳ್ತಾರ ಅವ್ರು ಶಾಲ್ ಹಾಕೊಂಡು.
ಇಲ್ಲ, ಮತ್ತ ಅವ್ರು ಬಿಜೆಪಿ ಒಳಗೆ ಇದ್ದಾಗ ಆಗ್ಯಾರಲ್ರಿ ಮೇಯರ್ ಅವ್ರು, ಕರಡಿ ಅವರು.
ಅಲ್ಲ, ಈಗ ಬಿ ಆರ್ ಪಿ ಶಾಲ್ ಹಾಕೊಂಡ್ರೆ ಹೊಸ ಪಕ್ಷ ಏನ್ರ ಕಟ್ಟ್ರ ಏನಂತ ಅವ್ರು
ಅದೇ ಹೇಳ್ತಲ್ರಿ, ಕೇಸರಿ ಶಾಲ್ ಅಂತೇಳಿ ಹಾಕ್ಯಾರತ್ತ ಅವ್ರಿಗೆ. ಅದು ನೋಡಿಲ್ಲ ಗದ್ದಲ್ನಾಗ ಕೇಸರಿ ಶಾಲ್ ಅಂತ ಹಾಕ್ಯಾರ, ಹಿಂದೆ B J P R P ಅದ, ಬಿ ಆರ್ ಪಿ ಹಿಂದದು.
ಗದ್ದಲ್ದಾಗ ಅಂತ ಅಲ್ರಿ, ಹಾಕೊಂಡು ಮೀಡಿಯಾದವ್ರಿಗೆ ಸ್ಟೇಟ್ಮೆಂಟ್ ಕೊಟ್ರ ಅವ್ರು, ನಾವ್ ಇವ್ರಿಂದಾನೇ ಗೆದ್ದು ಬಂದಿದ್ದೀವ್ರಿ
ನೋಡ್ರಿ
ಕೆಲವು ಕೆಲವೊಬ್ರು ಇರ್ಬೋದು ಬಿಡ್ರಿ, ಅದು ನಾನು ನೋಡಿಲ್ಲ ಪೂರ್ತಿ.
ಅಂತ ಹೇಳಿ. ಕೆಲವೊಬ್ರಲ್ರಿ, ಮೇಯರೇ ಹೇಳ್ಯಾರ್ರಿ.
ಸರ, ಈಗ
ಅದಕ್ಕೇನು ಜಿಲ್ಲಾಧ್ಯಕ್ಷರು ಅದು ಏನು ಕ್ರಮ ತಗೋತಾರ
ಇಲ್ಲ, ಈಗ
ಮತ್ ನೀವ್ ನೀವ್ ಹೇಳ್ರಿ,
ನೋಡೋಣ.
ಸರ್,
ಜಿಲ್ಲಾಧ್ಯಕ್ಷರ ಕ್ರಮ ಕೈಗೊಳ್ಬೇಕಾ?
ಏ ಇಲ್ಲ
ನೀವು ಅವ್ರಿಗೆ ಏನ್ ಹೇಳ್ತೀರಿ, ಜಿಲ್ಲಾಧ್ಯಕ್ಷರಿಗೆ ಏನ್ ಹೇಳ್ತೀರಿ ಅದನ್ನ
ಇಲ್ಲ ನಾ ಇಲ್ಲ ಅದು ಕೋರ್ ಕಮಿಟಿ ಒಳಗೆ ಡಿಸಿಷನ್ ಮಾಡ್ತಾರ ಅವರು, ಮಾತಾಡ್ತಾರ ಅವರು.
ಅಲ್ಲ, ನೀವು ಒತ್ತಾಯ ಮಾಡ್ತೇವೆ ಅಂತ ಹೇಳ್ರಿ.
ಅಲ್ಲ, ನಿಮ್ಮ ನಿಮ್ ಪಕ್ಷದೊಳಗ ಶಿಸ್ತಿಲ್ಲ ಅಂತ ಹೇಳಿ ಇದ್ರ ಮುಖಾಂತರ ಗೊತ್ತಾಗ್ತದೆ.
ಏ ಏ ನಾವು ಹೇಳ್ತೀವಿ ಬಿಡ್ರಿ, ಹೇಳ್ತೀವಿ.
ಇನ್ನೂ ನಿಮ್ ಪಕ್ಷದಲ್ಲೇ ಮುಂದುವರಿತಿರೋ ಅಥವಾ ಹಿಂಸರಿತಿರೋ?
ಇಲ್ಲ, ನಾವು ಬಿ ಜೆ ಪಿ ತತ್ವ ಸಿದ್ಧಾಂತದಿಂದ ನಾ ಇಲ್ಲಿ ಒಳಗೆ ಬಂದಿದ್ದು. ಯಾ ನಾಯಕರು ಬಿಟ್ಟು ಹೋಗ್ಲಿ ಇಲ್ಲೇ ಇರಲಿ, ಅದಕ್ಕೆ ನಾ ತಲೆ ಕೆಡಿಸೋದಿಲ್ಲ. ತತ್ವ ಸಿದ್ಧಾಂತ ಪ್ರಕಾರ ನಾ ಬಿ ಜೆ ಪಿ ಸೇರೀನಿ. ಮತ್ತು ಅನಿವಾರ್ಯ ಒಮ್ಮೊಮ್ಮೆ ತಡ್ಕೊಳ್ಬೇಕಾಗ್ತದ, ತಡ್ಕೊಂಡು ತಡ್ಕೊಂಡು ಹೊರಗೆ ಹಾಕ್ತಾರೆ. ಈಗ ಉಚ್ಚಾಟನೆ Yatnal ಆದರು, ಮತ್ತೆ ಹಿಂಗೆ ಯಾರೋ ಪಕ್ಷದ ಒಂದು ಮತ್ತೆ ಯಾರಾದರೂ ಈಗ ಮೇಲಿಂದ ಮೇಲೆ ಮಾಡಕತ್ರ ಅವಾಗ ಅದು ಕ್ರಮ ತಗೋಬೇಕಾಗ್ತದೆ.
ಅಲ್ರಿ, ಬಿಜೆಪಿ ಪಾಲಿಕೆ ಸದಸ್ಯರು ಬೇರೆ ಒಬ್ಬರದು ಶಾಸಕರು ಅದು ನಿಮ್ ಪಕ್ಷದೊಳಗೂ ಇಲ್ಲ ಹೊರಗೆ ಹೋಗಿರಂತ್ರಿ, ಅಂತವ್ರು ಶಾಲ್ ಹಾಕೊಂಡ್ರ ಅವ್ರ ಬಗ್ಗೆ ನೀವು ಒಂಚೂರು ಅಸಮಾಧಾನ ವ್ಯಕ್ತಪಡಿಸ್ತಾ ಇಲ್ಲ, ನಿಮಗೆ ಬೇಜಾರಾಗ್ತಿಲ್ಲ, ಬಿಜೆಪಿ ಪಕ್ಷಕ್ಕೆ ಅನ್ಯಾಯ ಅಥವಾ ನಿಮ್ಗೆ ಏನು ತಿಳಿತಾ ಇಲ್ಲ, ಕೇವಲ ಶಾಸಕರು Yatnal ಅಷ್ಟೇ ಹೇಳ್ತಿರಲ್ಲ, ಯಾಕಾಗಿದ್ರೆ?
ಹಾಂ, ಅಲ್ಲ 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 ಅಲ್ರಿ, ಅವ ಅಸಲಿ ನಕಲಿ ಅಂದಿದ್ದಕ್ಕೆ ನಾ ಹೇಳಾಕತ್ತೀನಿ ನಾನು.
ಅಲ್ಲಲ್ಲ, ನಮ್ಗೆ ಅದನ್ನೇ ಹೇಳಿದ್ದೆ, ನಿಮ್ ಪಕ್ಷಕ್ಕೆ ಆ ಪಕ್ಷದ ರಚನೆಯಲ್ಲಿ ಬಂದಿದ್ರಿ ನೀವು, ಪಕ್ಷದ ಕಟ್ಟಾಳ ಹೌದು ಅಲ್ಲೋ?
ಪಕ್ಷ ಇಲ್ಲ, ಈ ಪಕ್ಷ ಏನದ ಈಗ ಆ ಪಕ್ಷದ ಕಟ್ಟಾಳು, ಆದ್ರ ಕೋರ್ ಕಮಿಟಿ ಒಳಗೆ ನಾವ್ ಇರಂಗಲ್ಲ.
ಹೌದಾ? ಈ ಪಕ್ಷಕ್ಕೆ ನೀವು ನಿಮ್ ಪಕ್ಷಕ್ಕೆ ಬೇರೆ ಪಕ್ಷದ ಕಾಂಗ್ರೆಸ್ ಶಾಲ್ ಹಾಕೊಂಡ್ರೆ ನಡೀತದ ಕತ್ಲಾಗ?
ಅವು ಅದು ಪಕ್ಷ ನಿರ್ಣಯ ತಗೋತಲ್ರಿ, ಉಚ್ಚಾಟನೆ ಮಾಡೋದು, ವಿಪ್ ಕೊಡೋದು.
ಅದನ್ನೇ ಹೇಳಿ ನೀವು ಅಲ್ಲ, ನೀವು ವಿರೋಧ ಮಾಡ್ಬೇಕಲ್ಲ, ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳ್ತಿರಲ್ಲ.
ಈಗ ಅದಕ್ಕೆ ಏನಾದ್ರು ಈಗ ಹದ್ನೂರವ್ರ
ಆ
ಖಂಡಿಸ್ತೀರಾ ಅದನ್ನ, ಆ ಶಾಲ್ ಹಾಕೊಂಡಿದ್ದನ್ನ?
ಅದು ಶಾಲ್ ಹಾಕಿದ್ದು ನಾ ತಪ್ಪತ್ ನಾ ಅವಾಗೆ ಹೇಳಿದೆ. ಅವಾಗ ಅವ್ರೇನಂದ್ರು, ಇಲ್ರಿ ನಾವು ಗದ್ದಲ್ನ್ಯಾಗ ಬಿ ಆರ್ ಅದು ಕೇಸರಿ ಶಲ್ಯ
ಈಗ ಹೇಳಿಲ್ಲ, ಈಗ ಹೇಳ್ರಿ, ಈಗ ಹೇಳ್ರಿ.
ಈಗ
ಹಾಕಕತ್ತಿದ್ರು, ನಾವು ಅದೇ ತಿಳಿದಿದ್ವಿ, ಬಿ ಆರ್ ಪಿ ಇತ್ತು, ಆಮೇಲೆ ನಾವು ತೆಗೆದೀವಿ, ತೆಗೆದು ನಾವು ಕಿಶೆ ಇಟ್ಕೊಂಡಿವಿ ಅಂತ ಹೇಳಿದ್ರು.
ಈಗ
ಇನ್ನು ಅದನ್ನ ಅದನ್ನು ಖಂಡಿಸ್ಬೇಕಪ್ಪ ಅಂತಂದ್ರೆ ಈಗ ಅದು ಇನ್ನು ಕ್ರಮ ಏನು ತಗೋಬೇಕು ಅನ್ನೋದು ಇನ್ನು ಜಿಲ್ಲಾ ಅಧ್ಯಕ್ಷರು ಕೋರ್ ಕಮಿಟಿ ಅವ್ರು ನಿರ್ಣಯ ತಗೋತದ. ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧರು.
ಕ್ರಮಕ್ಕೆ ನೀವು ಆಗ್ರಹಿಸ್ತೀರ
ಹಾಂ,
ಈಗ ಮೇಯರ್ ಉಪ ಮೇಯರ್ ಅಸ್ಲಿನೋ ನಕಲಿನೋ ಅದನ್ನ ಹೇಳ್ರಿ.
ಅವ್ರು ಅಸ್ಲಿನೇ ಅದಾರಲ್ರಿ. ಬಿ ಹಂಗೆ ನಕಲಿ ಇದ್ರ ಅಂದ್ರೆ ಬಿ ಜೆ ಪಿ ರಾಜೀನಾಮೆ ಕೊಡ್ಬೇಕಾಗ್ತದ ಅವರು.
ಅಲ್ಲ, ಬಿ ಆರ್ ಪಿ ಶಾಲ್ ಹಾಕೊಂಡ್ ಅಸ್ಲಿ ಹೆಂಗಂತ ಹೇಳ್ತೀರಿ ಸರ್?
ಅಲ್ರಿ, ಹಿಂಗೆ ಬಂದಾಗ ಹಾಕಿಬಿಟ್ಟಾಗ ಏನು ಮಾಡ್ಬೇಕಾಗ್ತದ ಹೇಳ್ರಿ?
ಈಗ ಹದ್ನೂರವ್ರ
ಹಾಂ, B R B R P ಬಂದ ಹಾಕಿಬಿಟ್ರೆ ಕೇಸರಿ ಶಾಲ ಅಂತ ಹಾಕಿದಾಗ ನಮ್ಗೆ ಗೊತ್ತಲ್ಲ.
ಸರ? ಹಂಗೆ Congress ಶಾಲ ಹಾಕ್ತಾರ ಅವಾಗ ಏನ್ ಮಾಡೋರು?
ಈಗ ನಮಗೆ ಬಂದು ಈಗ ನೀನೇ ಧರ್ಮಸ್ಥಳ ನಡೆದಿತ್ತು, ಅವಾಗ ಬಂದು ಕೇಸರಿ ಶಾಲ ಹಾಕಿ ಹಿಂದೆ ಬೇರೆ ಬಿತ್ತು
ಅಲ್ಲ, ಹಂಗೆ ಕಾಂಗ್ರೆಸ್ ಶಾಲ ಹಾಕ್ತಾರ
ಈಗ ಹದ್ನೂರವ್ರ
ನಮಗ್ರೇನು ಗೊತ್ತಾಕ್ಕದ?
ಹಿಂದಾಗ ನೀವು ಮುಂದಾದ ಬಿ ಆರ್ ಪಿ, ಮುಂದಾದ ಬಿ ಆರ್ ಪಿ.
ಹದ್ನೂರವ್ರ ಹದ್ನೂರವ್ರ ಸರ, ಈಗ ಸಾರ್ವಜನಿಕರಲ್ಲಿ ಏನಾಗಿದೆ ಗೊತ್ತಾ?
ಹಾಂ, ಏ ತಡ್ರಿ ಒಂದು ಒಂದು
ಸಾರ್ವಜನಿಕರಲ್ಲಿ ಏನಾಗಿದೆ ಅಂತಂದ್ರೆ ಬಿ ಆರ್ ಪಿ ಪಕ್ಷ ಆಲ್ರೆಡಿ ಬಂದ್ಬಿಟ್ಟೈತಿ. ಮೊಟ್ಟ ಮೊದಲನೇ ಬಾರಿಗೆ ಬಿ ಆರ್ ಪಿ ಪಕ್ಷದಿಂದ ಮೇಯರ್ ಉಪಮೇಯರ್ ಚುನಾವಣೆ ನಡೆದದ, ಅದ್ರಾಗ ಬಿ ಆರ್ ಪಿ ಪಕ್ಷದಿಂದನೇ ಗೆಲುವಾಗ್ಯದ ಅನ್ನುವಂಥದ್ದು ಬಿಂಬಿತ ಆಗ್ಯದ ಈಗ.
ಇಲ್ಲ, ನೀವು ಹೇಳಿದ್ದು ಕರೆಕ್ಟ್. ಇದು ನಾ ಮೊದಲೇ ಹೇಳ್ಬೇಕಾಯ್ತು. ಎದಕ್ಕಂದ್ರೆ ಈ ಅಸಲಿ ನಕಲಿದು ಏನದ ನಾವು ಬಿಟ್ಬಿಟ್ಟಿದ್ದೀವಿ. ಈಗ ಏನದ ಅವ್ನ ಜೋಡಿ ಎಲ್ಲಿ ಹೇಳೋದಪ್ಪ ದಿನ ಹೊತ್ತೊಂಟ್ರ ಬಿಟ್ಬಿಟ್ಟಿದ್ದೀವಿ. ಅಸಲಿ ನಕಲಿ ನಮಗೆ ಬಜಾರ್ನಾಗ ಅಲ್ಲಿ ಹೋದಾಗ ಬರ್ರಿ ನಕಲಿ ನಾಯಕರ ನಮಗೆ ಇವು ನಮ್ಮ ಹಣ ಏನಪ್ಪ ಬಿ ಜೆ ಪಿ ಅವರು ಆಗಿ ಅಸಲಿ ಇದ್ದು ಗಾರಿತ್ಯಾಗಿ ಇವು ನಾವು ಸುಳ್ಯಾರಗತ್ತೆ ಮುಖ ಮುಚ್ಕೊಂಡು ಅಡ್ಡಾಡೋದಾಗತ್ತ, ಸುಳ್ಯಾರಿದ್ದವ್ರು ಗರ್ತಿಗತ್ತೆ ಅಡ್ಡಾಡಕತ್ತಾರ. ಹಿಂಗೆ ತಾಪಾಗಿ ನಿನ್ನೆ ರಾತ್ರಿ ವಿಜುಗೆ ಹೇಳಿದೆ ನಾನು, ಏ ಪ್ರೆಸ್ ಮೀಟ್ ನಾಳೆ ಮಾಡೇ ಬಿಡು ಅಂತೇಳಿ. ಅದಕ್ಕೆ ತಾಪಾಗಿ ಎಲ್ಲರೂ ನಕಲಿ ನಕಲಿ ಅನ್ನಕತ್ರು. ಅಸಲಿ ಇದ್ದವರು ನಾವು ನಕಲಿ ಹಾಕೋತ್ ನಾವು ಸುಮ್ ಕೂತೀವಂದ್ರೆ ಸಮಾಜದಲ್ಲಿ ಯಾವಾಗಲೂ ಸಜ್ಜನರು ಸುಮ್ ಕೂತಷ್ಟು ದುಷ್ಟ ಶಕ್ತಿಗಳು ಹೇಳ್ತಾವ. ಅದಕ್ಕೆ ಯಾವಾಗಲೂ ಏನದ ಅದನ್ನು ಈಗ ನೋಡ್ರಿ ನಿನ್ನೆ
ಹದ್ನೂರು ಸರ ನೀವು ಅಸಲಿ ಅಂತಂದ್ರ ಈ ಮೊದಲೇ ನಿಮಗೆ ಅವಕಾಶ ಇದ್ದು ಮೇಯರ್ ಉಪ ಮೇಯರ್ ಆಗಕ್ಕ ಅವಾಗ ಆಗ್ಲಿಲ್ಲ.
ಹಾ, ಅದೊಂದು ಕೇಳಿ ಬರೋಬ್ಬರ ಮಾಡಿದ್ರಿ.
ಅವಾಗ
ಸಜ್ಜನ್ ಅಪ್ಪು ಸಜ್ಜನ್ ಅಪ್ಪು ಅವ್ರು ಆಗ್ಲಾರ್ದಕ್ಕೆ ಏನು ಕಾರಣ ಅನ್ನೋದು ನಮ್ಮ ಸಂಗಣ್ಣ ಬೆಳ್ಳಿಬೂರು ಜಿಲ್ಲಾಧ್ಯಕ್ಷರಿದ್ರು, ಅವ್ರ ಜೊತೆ ಮಹಾನಗರ ಪಾಲಿಕೆ ಜೆ ಡಿ ಎಸ್ದವ್ರು ಇದ್ರಲ್ಲ, ಅವರು ಏನು ನಿರ್ಣಯ ತೊಗೊಂಡ್ರು ಅದ್ರ ಮೇಲೆ ಅದಕ್ಕೆ ನಮ್ಮದು ಫಸ್ಟ್ ಟೈಮ್ ಸಜ್ಜನಪ್ಪಂದು ಆಗ್ಬೇಕಾದ್ರೆ ಇದೇ ಬತ್ Yatnal ಸಜ್ಜನಪ್ಪಂದು ಮಾಡೋದು ಮೇಯರ್ ಅಂತಂದಾಗ ಅದೇನು ಮೆಣ್ಣು ಮಣ್ಣಿನ ಹೆಂಟಿ ಅದಕ್ಕೇನು ಮಾಡ್ತೀರ ಅಂತಂದ್ರು. ಅಂದ್ರೆ ನಾವು ಅವಾಗೆ ಅಂದಿದ್ದೀವಿ. ಪ್ರಕಾಶ್ ಮಿರ್ಜಿ ಕೂಡ ಈಗ ಇಲ್ಲ, ಅವ ಪ್ರಕಾಶ್ ಮಿರ್ಜಿ ಅವಾಗ ಹೇಳ್ದ ನಮ್ಮದು ಬಿ ಜೆ ಪಿ ಆಗಂಗಿಲ್ಲ, ಆಲ್ರೆಡಿ ಇಬ್ಬರು ಮೂರು ಮಂದಿ ಬೇರೆ ಕಡೆ ಇದು ಅದ ಅಂತಂದ್ರು. ಅವಾಗ ಏನೇನು ವ್ಯವಹಾರ ಆಗ್ಯಾವ ಸಂಗಣ್ಣ ಬೆಳ್ಳಿಬೂರು ಕೇಳ್ರಿ, ನಮಗೂ ಭಾಳ ತಾಪಾಗಿತ್ತು. ನಾನು ಕೂಡ ಅವಾಗ ಬಿ ಜೆ ಪಿದಿಂದ ಯಾರು ಹೋಗಿದ್ರು ಹೊರಗೆ ಹಾಕಿದಾಗ ಬೆನ್ನು ಹತ್ತಿ ಏನ್ರಿ ಕೋರ್ಟ್ ನಿರ್ಣಯ ಒಂದು ಜಲ್ದಿ ಬರಂಗಿಲ್ಲ. ಆ ಆ ನಿರ್ಣಯ ಒಂದು ಬಂದು ಅಂತ ತಿಳ್ಕೊರಿ, ಮುಂದೆ ಯಾರಾದರೂ ಯಾರೇ ಇರಲಿ, ಶಾಸಕರಿರಲಿ, ಮಹಾನಗರ ಪಾಲಿಕೆ ಸದಸ್ಯರಿರಲಿ, ಸ್ವಲ್ಪ ಓಡಿ ಹೋಗೋದು ತಪ್ತದ.
ಸರ್, ಆ ಟೈಮ್ದಾಗ ಬಿಜೆಪಿನ ಹಾಳು ಮಾಡೋದು ನೀವೇ ಅಂತ ನಿಮ್ಮ ಮೇಲೆ ಆರೋಪ.
ಇಲ್ಲಿಕಪ್ಪ ಅಂತಂದ್ರೆ ನಿರ್ಣಯ ಆಗಂಗಿಲ್ಲ, ಐದೈದು ವರ್ಷ ಹೋಗ್ತದ. ನಾವು ಅಲ್ಲಿ ಹೋಗಿ ಕೊಟ್ಟು ಬಂದೀವಿ, ಬೆಳಗಾವ್ ಕೊಟ್ಟಿವಿ, ಧಾರವಾಡ ಕೊಟ್ಟಿವಿ, ಬೆನ್ನು ಹತ್ತಿದೀವಿ, ಏನೂ ಆಗಲಿಲ್ಲ ಪ್ರಮಾಣ.
ಈಗ ಹದಿನೂರವ್ರ
ಇಲ್ಲ ಸರ್, ಆ ಟೈಮ್ದಾಗ ಮೇಯರ್ ಉಪಮೇಯರ್ ಆಗ್ಲಾರ್ಕ ಬಿಜೆಪಿಗೆ ಅವಕಾಶ ಕೊಡ್ಲಾರ್ದ ನಿಮ್ ತಪ್ಪ, ನೀವೇ ಅವ್ರ ರಾಜಕಾರಣ ನಿಮ್ದಂತ ನಿಮ್ಮ ಮೇಲೆ ಆರೋಪ ಮಾಡ್ತಾರ.
ಅಲ್ಲಲ್ಲ, ನಾವು ಇಲ್ಲಿಲ್ಲ, ನಮ್ಮ ನೋಡ್ರಿ, ನಮ್ಮ ಶೀಟ್ ದಳ Yatnal ಅವ್ರ ಪರವಾಗಿ ಏನು ದಳ ಇದ್ರು ಅವು ಒಟ್ಟು ಕೂಡಿದ್ರೆ ಆಕ್ಕಿತ್ತು. ಈಗ ಅವ್ರು ಹೇಳಿದರು ಮಾಜಿ ಶಾಸಕರು ಎಲ್ಲ ಒಟ್ಟು ಅವಾಗ ಕಾಂಗ್ರೆಸ್ ಜೊತೆ ಕೂಡಿಸಿಂದ ಇದು ಮಾಡಿದ್ರು ಅಂತ ಹೇಳಿ. ನಾ ಕೇಳಿ ಬಯಸ್ತೀನಿ, ಮತ್ತು ನೀವು ದಳ, ನೀವು ಅವರು ಅಪ್ಪು ಪಣಶೆಟ್ಟಿ ನೀವು ಕೂಡಿದ್ರಂದ್ರೆ ಖಾಯಂ ಬಿ ಜೆ ಪಿ ದಳದ ದಳದಿಂದೇ ಹೋ ಬಿ ಜೆ ಪಿದಿಂದೇ ಹೋದಂಥವ್ರು ದಳಕ್ಕೆ ಹೋಗ್ಯಾರ ಅವಾಗ ಟಿಕೆಟ್ ಸಿಗ್ಲಾರ್ದಕ್ಕೆ.
ಸರ ಭಾಷಣ ಭಾಷಣ
ಅವ್ರು ಇವ್ರು ಕೂಡಿದ್ರೆ the B J ಪಿನೇ ಬರ್ತಿದ್ದು. ಒಮ್ಮೆ ಅವ್ರು ಎಂ ಬಿ ಪಾಟೀಲ್ ಆಟ ಆಡಿಸಿದ್ರು, ಒಮ್ಮೆ ಇವ್ರದ್ದು ಮಾಡಿದ್ರು, ಒಮ್ಮೆ ಅವ್ರದ್ದು ಮಾಡಿದ್ರು.
ಮತ್ತ ಅವಾಗ ಯಾಕೆ
ಅಶೋಕ್ ಬೆಲ್ಲದ ಅವ್ರ ಮಿಸ್ಸಸ್ ಅವ್ರಿಗೆ
ಅಲ್ರಿ ಇಷ್ಟೆಲ್ಲ
ಪಕ್ಷ ನಿಷ್ಠ ಯಾಕೋ ಗೊತ್ತಿಲ್ಲ ನಿಮ್ಮಲ್ಲಿ, ಪಕ್ಷ ನಿಷ್ಠ ಇಲ್ಲ ನಿಮ್ಮಲ್ಲಿ,
ಮಾಡಬೇಕಾಗಿತ್ತು, ಮಾಡಲಿಲ್ಲ ಅವರು. ಆ
ಅಲ್ಲ ಅವಾಗ
ಪಕ್ಷ ನಿಷ್ಠ ಇಲ್ಲ ನಿಮ್ಮಲ್ಲಿ.
ಅಲ್ಲ, ನಮ್ಗೆ ಪೂರ್ತಿ ಮೆಜಾರಿಟಿ ಬತ್ತಂದ್ರೆ ನಾವು ಮಾಡ್ಬೋದು ಬಿ ಜೆ ಪಿದೆ ಅದು. ಮತ್ತು ಅವಾಗ ದಳ ಮತ್ತು ಬಿ ಜೆ ಪಿ ಅಲಯನ್ಸ್ ಇದ್ದ ಅಲಯನ್ಸು ಇದ್ದಿದ್ದಿಲ್ಲ. ನಾವು ಇಲ್ಲಿ ಒಪ್ಪಂದ ಮಾಡ್ಕೊಂಡು ಇವ್ರು ಇವ್ರು ಮಾಡ್ಕೊಂಡ್ರು ಅವರು, ಹಾಗೇ ಇಲ್ಲ.
ಓ ಹದ್ನೂರ್ ಸರ್, ಇಷ್ಟೆಲ್ಲ ಆದ್ಮ್ಯಾಗ ಅವ್ರು ಹೊಳ್ಳಿ ಹೊಳ್ಳಿ ಬಿಜೆಪಿ ತೊಂದರಲ್ಲ, ಬಿಜೆಪಿನ ಅಸ್ಲಿನೋ ನಕಲಿನೋ ಅನ್ನೋ ಡೌಟ್ ಅದು.
ಏ ಇಲ್ರಿ, ಬಿ ಜೆ ಪಿ ಅದ ಒಮ್ಮೆ ಏನಾಗ್ತದ, ನಕಲಿಗೂ ಅಸಲಿ ಅಂತ ಹೇಳಿ ತಗೋತಾರ, ತಪ್ಪು ಮಾಡ್ತಾರೆ. ಏನು ಮಾಡೋದು, ನಕಲಿ ಮಾಲ್ ಭಾಳ ಚಲಾವಣೆ ಒಳಗಿದ್ದಾಗ ಆ ನಕ್ ಹಾಂ ಹೌದ್ರಿ, ಹೌದು,
ಅಲ್ರಿ, ನೀವ್ ನೀವೇ ಕೊಟ್ಟಿರೋ ನೀವೇ ಕೊಟ್ಟಿರೋ ಡೀಟೇಲ್ಸ್ ನೋಡಿದ್ರೆ ಎಂ ಎಲ್ ಸಿ ಪಕ್ಷೇತರ ನಿಂತ್ರು, ಜೆ ಡಿ ಎಸ್ ಹೋದ್ರು, ಇಷ್ಟೆಲ್ಲ ಆದ್ಮ್ಯಾಗ ನಿಮ್ ಪಾರ್ಟಿ ತಗೊಂಡಿದ್ರಲ್ಲ, ಅದಕ್ಕೆ ಡೌಟ್ ಬಿಜೆಪಿ ಮೇಲೆ ಅಂತ.
ಬಿ ಜೆ ಪಿ ಅದೇ ಹೇಳ್ತೀನಲ್ರಿ, ಒಮ್ಮೊಮ್ಮೆ ನಕಲಿ ಮಾಲ್ ಭಾಳ ನಡೆಯತ್ನ್ಯಾಗ ಏನು ಮಾಡ್ತಾರೆ, ನಾವು ಹೇಳಿದೀವಿ ಬ್ಯಾಡ್ರಿ ನಕಲಿ ಅದ ತಗೋಬ್ಯಾಡ್ರಿ, ನಾವು ಅಸಲಿ ಅದೀವಿ ಇರ್ತೀವಿ. ಜಗದೀಶ್ ಶೆಟ್ಟರ್ ಕೂಡ ಹೇಳಿದರು, ಯಾವ್ಯಾವ ಮತಕ್ಷೇತ್ರ ನೀವು ಸೋಲ್ತೀನಿ ಅಂತೀರಿ, ನಾ ಅಲ್ಲಿ ಹೋಗ್ತೀನಿ ಕುಂಡಿರ್ತೀನಿ ಅಂತಂದ್ರು ಕೂಡ Yatnal ಅವ್ರು ಕರ್ಕೊಂಡ್ರು.
ಅಲ್ಲ, ಅದ್ರ ಅರ್ಥ ಏನಂಗಿದ್ರ ನಕಲಿ ಯಾರ ಅಂತ,
ಈ ಡೌಟ್ ಯಾರ ಮೇಲೆ ಬರ್ಬೇಕು?
ಅದೇ ರೀ, ಅವು
ಅಸ್ಲಿ ಯಾರ, ಅಸ್ಲಿ ಇಲ್ಲಿ ಯಾರು ಅಸ್ಲಿ ಯಾರು?
ಅಸ್ಲಿ ಯಾರು ನಕಲಿ ಯಾರು ಅಂತ ಮುಂದೆ
ಏನಾಕ್ಕದ ಅಂಜಿ ಅಂಜಿಕೆಸಿಂದ ತೊಗೊಂಡ್ಬಿಡ್ತಾರೆ.
ಬಿಜೆಪಿನ
ಯಪ್ಪ ಇವನಿಂದ
ಅಲ್ರಿ ನಿಮ್ ಕೇಳಿದ್ರೆ
ಅಲ್ಲ,
ಹತ್ತು ಹದಿನೈದು ಸೀಟ್ ನಾವೆಲ್ಲಿ ಕಳ್ಕೊತೀವಿ ಅಂತ ಅನ್ನುವ ಭಯದಿಂದ ತೊಗೊಂಡ್ರ ಅವನಿಗೆ.
ಬಿಜೆಪಿ ಅಲ್ಲಲ್ಲ, ಈಗ ಪ್ರಶ್ನೆ ಇರೋದು
ನಾವ ಹೇಳಿದ್ದೆ ಯಡಿಯೂರಪ್ಪನವ್ರ ಇದು ಬೆಂಕಿ ಸೀರೆ ಕಟ್ಕೊಂಡ್ರೆ ಸೆರಗನ ಕಟ್ಕೊಂಡ್ರೆ ಸೆರಗ್ ಸುಡ್ತದ ಅಂತ ಹೇಳಿ ಅವಾಗ ನಾ ಈ ಮಾತು ಹೇಳಿ ಬಂದೀನಿ ಅವ್ರಿಗೆ.
ಈಗ ಅದೇ ಡೌಟ್, ನಕಲಿ ಬಿಜೆಪಿ.
ಏನೋ ಗೌಡ್ರು ಅನ್ನೋ ಡೌಟ್ ಈಗ.
ನೀವೇ ಇದು ಮಾಡ್ರಿ. ಈಗ ಅವರು ಸಂಘ ತರ ಸಂಘ ಅಲ್ಲಲ್ಲ, ನಾ ಹತ್ರ ಅವ್ರ ನಾ ಹತ್ರ ಒಂದ್ ಹೇಳ್ತೀನಿ ರೀ.
ಅಲ್ಲ, ಈಗ ಅದ ನೀವ್ ಹೇಳಿರೋ ಮಾತೇ ಇದು. ನೀವೇ ಹೇಳತ್ತೀರಿ ಏನು, ಪಕ್ಷೇತರ ನಿಂತ್ರು, ಪಾಲಿಕೆ ಒಳಗ್ ಗೋಲ್ಮಾಲ್ ಮಾಡಿದ್ರು, ಜೆ ಡಿ ಎಸ್ ಹೋದ್ರು, ಇಷ್ಟೆಲ್ಲ ಆದ್ರೂ ತಗೊಂಡಿದ್ರಲ್ಲ, ಅದಕ್ಕೆ ಡೌಟ್ ಇದು, ಯಾರು ಅಸಲಿ ಯಾರು ನಕಲಿ?
ಹೌದು ಸರ, ಅಸಲಿ ನಾವೇ, ಅವರು ನಕಲಿ. ನಕಲಿ ಈಗ ಮತ್ತೆ ಅವ್ರಿಗೆ ಕರ್ಕೊಂಡ್ರು ಆಶ್ಚರ್ಯ ಪಡಬೇಡ್ರಿ.
ಮತ್ತೆ ಈಗ ಅದನ್ನೇ ಕೇಳ್ತಾ ಇರೋದು.
ಯಾಕಂದ್ರೆ ನಕಲಿ ಮಾಲ್ ಬಜಾರ್ನಾಗ ಭಾಳ ನಡೆಯತ್ನಾಗ ಏನಾಗ್ಬಿಡ್ತದ, ತೊಗೊಂಡ್ಬಿಟ್ರು ಬಿಡ್ಬೋದು.
ಈಗ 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 ಅವ್ರ ಅಲ್ಲ, ಸರ ಗೌಡ್ರೆ
ಆದ್ರೆ ನಾವೇನದ ಯಾರ್ಯಾಕಿರ್ಲಿ ಏನಿರ್ಲಿ, ನಾವು ಮಾತ್ರ ಅಸಲಿ ಬಿ ಜೆ ಪಿ ಅಸಲಿಯಾಗೇ ಇರ್ತೀವಿ.
ಈಗ ಈಗ ಅವ್ರೇ ಹೇಳಕತ್ತಾರ ಎರಡು ತಿಂಗಳದೊಳಗ ವಾಪಸ್ ಬರ್ತೇವೆ ನಾವ್ ಅಂತೇಳಿ.
ಮತ್ತು ಅವು ಈಗ
ಅಂದ್ರೆ ಈಗ ಯಾರು ಅಸಲಿ ಹಾಕಾರ ಅಂತ?
ಟೋಟಲಿ ನಿಮ್ದು ಕಲಬೆರಕೆ ಪಕ್ಷ ಅಂತೀರಿ ಹಂಗೆ?
ನೋಡ್ರಿ, ಏ ಇಲ್ಲ, ಒಮ್ಮೊಮ್ಮೆ ಏನಾಗ್ತದ, ಕಲಬರ್ಕಿ ಗೊತ್ತಾಗಲ್ಲ. ಏನೋ ಅವನು ಟೆಸ್ಟಿಗೆ ಕಳಿಸಿದ್ರು ಈಗ ಹನಿ ಒಳಗೆ ಚೈನಾದ ಒಂದು ಏನೋ ಕುಡಿಸ್ತಾರತ್ತ, ಅದೇನೋ ಗೊತ್ತೇ ಆಗಂಗಿಲ್ಲ. ಅಂಥದ್ದು ತಿಳ್ಕೊಂಡ್ ಹನಿ ಎತ್ತು ತೊಗೊಂಡ್ಬಿಡ್ತಾರ.
ಅಲ್ಲ, ಈಗ ಈಗ್ಲೂ ಎರಡು ತಿಂಗಳದಾಗ ವಾಪಸ್ ಬರ್ತೀನಿ ಅಂತಾರ ಅವರು.
ಏ ನಮಗೂ ಗ್ಯಾರಂಟಿ ಇಲ್ಲ. ಈಗ ಅವರು ಅವರು ನೋಡ್ರಿ, ನಾ ನಾ
ಈಗ ಯಾರ ಮ್ಯಾಗ ಗ್ಯಾರಂಟಿ ಇಲ್ಲ, ನಿಮ್ ಪಾರ್ಟಿ ಮ್ಯಾಗ ಗ್ಯಾರಂಟಿ ಇಲ್ಲ.
ನಿಮ್ ಪಾರ್ಟಿ ಗ್ಯಾರಂಟಿ ಇಲ್ಲ.
ಏನು ಅನ್ನೋದು ಸರ, ನಾ ಏನತ್ತೀನಿ, ಒಬ್ಬ ಒಳ್ಳೆ ಬಸನಗೌಡನ ನಾ ಹಿಂದ್ಕಾದ್ರೆ ಹೇಳೀನಿ, ತಮ್ಮ ತೆಗ್ಗ ತಾವೇ ತೊಡ್ಕೋತಾರಂತೇಳಿ. ಅವ್ರಿಗೆ ಯಾರು ತೆಗ್ಗ ತೊಳೋದು, ನನಗೆ ಹೊರಗೆ ಹಾಕಕ್ಕೆ ಮಾಡಿದ್ರು, ಅದು ಯಾರಿಗೀ ಅವರು ಚಲೋ ಇದ್ದಂದ್ರೆ ಯಾರಿಗೂ ಸಾಧ್ಯ ಆಕ್ಕಿದ್ದಿಲ್ಲ. ಅವರು ತಮ್ಮ ತೆಗ್ಗ ತಾವೇ ತೊಡ್ಕೋತಾರೆ, ಯಾರ ಮಾತು ಕೇಳಂಗಿಲ್ಲ.
ಇಲ್ಲ, ಅವ್ರು ಹಾ ಬಿಜೆಪಿ ತೆಗ್ದು ತೋಡ್ರಿ ಅವ್ರು ಪಾಲಿಕೆ ಎಲೆಕ್ಷನ್ ಅವ್ರ ತೆಗ್ದು ಅವ್ರು ತೋಡಿರೋದಲ್ಲ.
ಇಲ್ಲ ಇಲ್ಲ, ನಾ ಇದು ವೈಯಕ್ತಿಕವಾಗಿ ಹೇಳ್ತೀನಿ ಅಲ್ರಿ. ಅಲ್ಲಲ್ಲ, ಈ ಬಿ ಜೆ ಪಿದ
ಅವರು ಬಿಜೆಪಿಯ ಒಬ್ರು ನಾಯಕರು ಕೂಡ ವಿಜಯೋತ್ಸವದ ಹತ್ರ ಇರ್ಲಿಲ್ಲ. ಅಲ್ಲಿ ಚುನಾವಣೆಗೆ ಎಂ ಎಲ್ ಸಿ ಹಿಡ್ಕೊಂಡು, ಸಂಸದರು ಹಿಡ್ಕೊಂಡು, ಶಾಸಕರು ಹಿಡ್ಕೊಂಡು ಬಂದಿದ್ರಿ.
ಅಲ್ಲಲ್ಲ, ಅದನ್ನ ಅದ ಹೇಳತ್ತಿಲ್ಲ ಸರ್, ಅಲ್ಲಲ್ಲ ಅದ್ರದ್ದು ಹೇಳತ್ತಿಲ್ಲ ನಾವು ಓವರ್ ಆಲ್.
ನಿಮ್ ವಿಜಯೋತ್ಸವಕ್ಕೆ ಒಬ್ರು ಬಿಜೆಪಿ ಲೀಡರ್ ಅಲ್ಲಿ ಇರ್ಲಿಲ್ಲ.
ಅಲ್ಲಲ್ರಿ, ಅಲ್ಲಲ್ಲ, ಓವರ್ ಆಲ್ ನಾ ಬಸನಗೌಡನ ಬಗ್ಗೆ ನಾ ಹೇಳಾಕತ್ತೀನಿ. ಅವ್ರು ನನಗೆ ಹೊರಗೆ ಹಾಕಿದ್ರು, ನನಗೆ ತುಳಿದ್ರು, ಪಂಚಮಸಾಲಿ ಅಂಥೇಳಿ ತುಳಿತಾರೆ, ಅದೆಲ್ಲ ತಪ್ಪು ಕಲ್ಪನೆ. ನಾವು ಹೆಂಗಿರ್ಬೇಕು ಅನ್ನೋದು ಅದು ಕಲಿಬೇಕು. ಬಂದಾಗ ಒಮ್ಮೆ ಅರುಣ್ ಸಿಂಗಿಗೆ ಬೈದು ರೊಕ್ಕ ತೊಗೊಂಡು ಹೋಗ್ಲಕ್ಕೆ ಬರ್ತಾನೆ ಅವ, ಇನ್ನೊಬ್ಬ ಬಂದ ಕೂಡಲೇ ಅವ ರೊಕ್ಕ ತೊಗೊಳಕ್ಕೆ ಹೋಗಿ ಬರ್ತಾನೆ. ಇವೆಲ್ಲ ಮಾತಾಡಿದ್ರೆ ಪಕ್ಷದ ಇದು ಡ್ಯಾಮೇಜ್ ಆಗ್ತದ ಇಲ್ಲೋ?
ಇದೇನ್ ಕಾಳಜಿನೋ ಸಿಟ್ಟು, ಇದು ಕಾಳಜಿನೋ ಸಿಟ್ಟು ಅಂತ
ಹಾಂ, ನಿರಾಣಿ ಅವ್ರು ಅದು ಮಾಡ ನೋಡ್ರಿ ಒಬ್ಬ ಅಲ್ಲ, ಈಗ ಏನದ ಕಾಜಿ ಹೋಗ್ಬಿಟ್ಟದ, ಯಾಕಂದ್ರೆ ಅವ್ರ ಮಾತಿ ಕೇಳಂಗಿಲ್ಲ.
ಅಲ್ಲಲ್ಲ, ಇದು ನಿಮ್ದು ಕಾಳಜಿನೋ ಸಿಟ್ಟು ಅಂತ. ಅಲ್ಲ, ಸಲಹೆ ಕೊಡಾಕತ್ತೀರಲ್ಲ, ಅದಕ್ಕೆ ಕೇಳಿದೆ ಈಗ.
ನಾ ನಾವು ಅವ್ರ ಜೋಡಿ ಇದ್ದಾಗ ಸಲಹೆ ಕೊಡ್ತಿದ್ದೇವು, ಸ್ವಲ್ಪ ಕಂಟ್ರೋಲ್ನಾಗ ಇತ್ತು.
ಈಗ ಈಗ ಸಲಹೆ ಕೊಡಾಕತ್ತೀರಲ್ಲ ಸರ್, ಅದಕ್ಕೆ ಕೇಳಿದೆ.
ಆ
ಈಗ ಸಲಹೆ ಕೊಡಾಕತ್ತೀರಲ್ಲ ಅದಕ್ಕೆ ಕೇಳಿದೆ.
ಅಲ್ಲಲ್ಲ, ಮಾ ಹೋಗ್ಬಿಟ್ಟದ ಈಗ, ಅದು ಮುಗ್ದ ಹೋಗ್ಯದ ಈಗ.
ಇಲ್ಲ, ಮತ್ ಬರ್ತಾರಂದ್ರಲ್ಲ.
ಆದ್ರೂ ಕಾಳಜಿ
ಅಲ್ರಿ, ಅಂದ್ರೆ ಅವ್ರು ಕಂಟ್ರೋಲ್ ಅವ್ರು ಏನು ಆಗ್ಬೇಕಾಗಿತ್ತು ಆ ಲೆವೆಲ್ ಹೋಗಂಗಿಲ್ಲ ಅವ್ರಿಗೆ.
ಸಲ್ರಿ, ಸಿ ಎಂ ಕ್ಯಾಂಡಿಡೇಟ್ ಅಂತಾರ ಅವ್ರು, ನೀವು ನಮ್ಮ ಜಿಲ್ಲೆಯವ್ರು ಬೇಡ
ಸರ, ಈಗ ಆಟೋ ರಿಕ್ಷಾದವರು ಫೋರ್ ಇಂಟು ಫೋರ್ ತಗೊಂಡು ಹೋಗ್ತಾರ, ಮೂರು ಗಾಲಿದೇ ಇರ್ತದ. ಈಗ ಅವ್ರಿಗೇನು ಹೇಳಕ್ ಬರ್ತದ ಫೋರ್ ಇಂಟು ಫೋರ್ ಯಾಕೆ ಹಾಕಿ ಅಂತೇಳಿ ಹೇಳಕ್ ಬರಂಗಿಲ್ಲ.
ಮತ್ತೆ ಇಷ್ಟಿದ್ದು ಅಲ್ಲ, ಇಷ್ಟಿದ್ದು ನಿಮ್ ಪಕ್ಷ ಮತ್ ಹೊಳ್ ಕರ್ಕೊಂಡ್
ಅವ್ರು ಅವಾಗ ಜೆ ಡಿ ಎಸ್ ಒಬ್ಬರೇ ಸಿಂಗಲ್ ಇದ್ದ ಪಕ್ಷೇತರ ನಾನು ನಿಂತು ಸ ಗೃಹ ಮಂತ್ರಿ ಹಾಕಿ ನಿಂತಿದ್ರು. ಮತ್ತು ಅಮಿತ್ ಶಾ ಜೋಡಿ ಅರ್ಧ ತಾಸು ಕುಂಡಿರ್ತೀನಿ ಅಂತಿದ್ರು. ಎಂತಿಂಥ ಮಹಾನಾಯಕರಿಗೆ ಅರ್ಧ ತಾಸು ಅಮಿತ್ ಶಾ ಕೊಡಂಗಿಲ್ಲ ಟೈಮ್. ಸರ್, ಅಮಿತ್ ಶಾ ಅವರು ನನಗೆ ಬುದ್ಧಿ ಹೇಳಿದರು, ಉತ್ತರ ಕರ್ನಾಟಕ ಬಡ ನೇತಾ ಹೇ ಆಪ್, ಆಪ್ ಕಂಟ್ರೋಲ್ ಮೇಲೆ ರಹಿ ಅಂತ ಹೇಳ್ಯಾರ ಅಂತ ಹೇಳಿದ್ರು. ಸರ್, ಅಮಿತ್ ಶಾ ಅಂತವ್ರು ಅವ್ರಿಗೆ ಕರೆದು ಹೇಳ್ಯಾರತ್ತಂದ್ರೆ ಅವ್ರದ್ದು ಪಾಲನೆ ಮಾಡಿದ್ರೆ ಇವತ್ತು ಒಂದು ಏನರ ಒಂದು ಹುದ್ದೆ ಒಳಗೆ ಇರ್ತಿದ್ರೆ ಇಲ್ಲಿ ದೊಡ್ಡ ಹುದ್ದೆ ಒಳಗೆ. ಮತ್ತು ನಾವು ಹಿರಿಯರ ಮಾತೇ ನಾವು ಕೇಳಂಗಿಲ್ಲ ಅಂತಂದ್ರೆ ಈಗ ಅದೇ ಸಂಸ್ಥೆ ಒಳಗೆ ಯಾರೇ ಒಬ್ರು ಏನ್ರ ಮಾಡಿದ್ರೆ ಅವ್ರು ಹೊರಗೆ ಹಾಕ್ತಾರಲ್ರಿ.
ಅವ್ರು ಸಣ್ಣ ಹುದ್ದೆ ಬೇಡ, ಮಿನಿಸ್ಟರ್ ಗಿನಿಸ್ಟರ್ ಆಗಂಗಿಲ್ಲ, ಆದ್ರೆ ಸಿ ಎಂ ಅಂತಾರ ಅವರು.
ಅಲ್ರಿ, ಬೇಡ ನೀವು ಅದ್ರ ತಕ್ಕಂಗೆ ಇರ್ಬೇಕಲ್ಲ. ಬಿ ಜೆ ಪಿ ಏನದ, ಬಿ ಜೆ ಪಿ ನೋಡ್ರಿ ಎಲ್ಲ ರಾಜ್ಯದಾಗ ಯಾರ್ಯಾರು ಮುಖ್ಯಮಂತ್ರಿ ಆಗ್ಯಾರ, ಒಂದನೇ ಬಾರಿ ಆದವರು ಆಗ್ಯಾರ, ಎರಡನೇ ಬಾರಿ ಆದವರು ಆಗ್ಯಾರ.
ಅಂದ್ರೆ ಸಿ ಎಂ ಆಗೋ ಯೋಗ್ಯತೆ ಇಲ್ಲಂತ್ರಿ.
ಯಾರಿಗೆ ಏ ಜನ ತೀರ್ಮಾನ
ಅವ್ರಿಗೆ, Yatnal ಅವ್ರಿಗೆ.
ಅಲ್ಲ, ಇಷ್ಟೆಲ್ಲ ಮೀಡಿಯಾ ಮುಂದೆ ಹೇಳಕತ್ತೀರಲ್ಲ, ಸ್ವಲ್ಪ ಕನ್ಸರ್ನ್ ಆಗಿ ಒಳಗಡೆ ಹೇಳ್ಬೋದಿತ್ತಲ್ಲ ಅವ್ರು.
ಮಾಡ್ಬೇಕು. ಇಲ್ಲ, ಅವಾಗ ನಾವು ದೋಸ್ತಿ ಇತ್ತು ಹೇಳ್ತಿದ್ದೀವಿ,
ಅಲ್ಲ, ಈಗ ಹೇಳಕತ್ತೀರಲ್ಲ ಸರ್,
ಸರ್, ಈಗೂ ಅಲ್ಲ, ಸಮಾಜದವರು
ಈಗ ಮೀಡಿಯಾ ಮುಖಾಂತರ ಹೇಳಿವಿ ಅಲ್ರಿ.
ಈಗ ಈಗ ಹೇಳಕತ್ತೀರಲ್ಲ ಸರ್, ಈ ಕಳಕಳಿ ಈ- ಈ- ಈಗ
ಅಲ್ಲ, ಸಮಾಜದವ್ರು ಇದ್ದೀರಿ, ಅದಕ್ಕೆ ಏನಾದ್ರು ಹೇಳ್ಬೇಕಿತ್ತು.
ಸಮಾಜದಂದ್ರೆ ಈಗ ನೋಡ್ರಿ, ಅವರು ಸಮಾಜದ ಬಗ್ಗೆ ಕಾಳಜಿ ಬಂದಿದ್ದೇ ಮೊನ್ನೆ ಯಡಿಯೂರಪ್ಪನ ಪೀರಿಯಡ್ನಾಗ ಅವ್ರಿಗೆ ಮಂತ್ರಿ ಮಾಡ್ಲಾರ್ದಕ್ಕೆ. ಅಲ್ಲೇ ಮಂತ್ರಿ ಮಾಡಿದ್ರೆ ಈಗ ಯಡಿಯೂರಪ್ಪಗೆ ಏನು ಬೈತಿದ್ರಲ್ಲ, ಅದೇ ಮಾತು ಸಿ ರಿವರ್ಸ್ ಸ್ವಾಮಿಗಳಿಗೆ ಬೈತಿದ್ರು ಅವ್ರು. ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅವ್ರದ್ದು ಗೊತ್ತದ. ಇದಕ್ಕಿಂತ ಮೊದಲು ಅವ್ರ ಸ್ವಾಮಿಗಳು ಅವ್ರಿಗೆ ಭೇಟಿ ಹಾಕಿ ಹೋದಾಗ ಬೈದು ಕಳ್ಸ್ಯಾರ.
ಮತ್ ನಿಮ್ ಸ್ವಾಮಿಗಳು ಅವ್ರ ಹಿಂದೆ ಅಡ್ಡಾಡ್ತಾರೆ, ಅವ್ರ ಪರವಾಗಿ ಪ್ರಚಾರ ಮಾಡ್ತಾರೆ, ಅವ್ರ ಪರವಾಗಿ ಅಡ್ಡಾಡ್ತಾರೆ.
ಅದು ಅದೇ ತಪ್ಪದ್ರಿ. ಈಗ ನಮ್ಮಲ್ಲಿ ಏನಾಗ್ಯದ, ಏನದ ವಿರುದ್ಧ ಅಂದ್ರೆ ವಿರುದ್ಧ ಇರ್ಬೇಕು.
ಸ್ವಾಮಿಗಳು ತಪ್ಪದಂತ್ರಿ.
ಇವು ಏನು ಮಾಡ್ಬಿಡ್ತಾವು, ದಡಕನ ಹೋಗ್ಬಿಡ್ತಾವ. ಈಗ ಮಾನ್ಯ ರೇಣುಕಾಚಾರ್ಯನು ಮಾತಾಡಿದ್ರು, ಎಲ್ಲ ಮಾಡಿ ಮಾತು ಹಿಂದಗಡೆ ಒಮ್ಮೆ ಇಲ್ಲ ಅವರು ದೊಡ್ಡ ನಾಯಕರು, ಅವರು ನಾವು ಅವ್ರಿಗೆ ತಲೆ ಕೆಡ್ಸ್ಯಾರ ಇಂಥ ಹೇಳಿದ್ಮೇಲೆ ಟುಸ್ಸಾಗ್ಬಿಡ್ತಾವ.
ಅಲ್ಲ ಸರ್, ಈಗ ಸರ ಸರ್ ಈಗ ಜಯಮೃತ್ಯುಂಜಯ ಸ್ವಾಮಿಗಳು ತಪ್ಪು ಮಾಡ್ತಾ ಇದಾರೆ ಹಂಗಿದ್ರೆ
ವಿರುದ್ಧ ಅಂದ್ರೆ ವಿರುದ್ಧ, ಇಲ್ಲ ಇಲ್ಲ, ಹೊಂದಾಣಿಕೆ ಆಗಿ ತಪ್ಪು ಮಾಡ್ತಾ ಇದ್ದಾರಲ್ಲ, ಮಾಡ್ಯಾರ ಆಲ್ರೆಡಿ.
ಏನೆಲ್ಲ ತಪ್ಪು ಮಾಡಿದಾರೆ?
ಅದೇ ಆ ಬಸನಗೌಡ ಕೈ ಕೊಟ್ಟು ವೇದಿಕೆ ಕೊಟ್ಟು ಅವಾಗ ನಾ ಪ್ರೆಸ್ ಮೀಟ್ ಮಾಡಿದ್ದೆ, ಅದೇ ಲಾಸ್ಟ್ ನಂದು. ಅಂದ್ರೆ ಅವಾಗ ಮಾಡಿದ್ ಲಾಸ್ಟ್, ಮತ್ತು ಹೋಗ್ಯಾನ ಅನ್ಬೇಡ್ರಿ. ಅದಕ್ಕೆ ಅವಾಗ ಅವ್ರಿಗೆ ನಾ ಹೇಳಿದೆ, ವೇದಿಕೆ ದುರುಪಯೋಗ ಪಡಿಸ್ಕೊಳತ್ತಾರೆ ಯಾವಾಗಲೂ. ನಮ್ದೇನು ಸ್ವಾಮಿಗಳು ಹೋರಾಟ ಮಾಡತ್ತಲ್ಲ, ಟು ಎದ್ದು ಹೋರಾಟ ಮಾಡ್ರಿ, ವೇದಿಕೆ ಅನ್ನೋದು ದುರ್ಬಳಕೆ ಮಾಡಕ್ಕೆ ಕೊಡ್ಬೇಡ್ರಿ. ಈಗ ನೋಡ್ರಿ, ಕಾಶಪ್ಪನವ್ರು ಅವರು ಎಲ್ಲರೂ ಕೂಡ ಒಂದೇ ಹೋಗಿ ಹೋರಾಡಿದ್ರು, ಆದ್ರೆ ಈಗ ಜಗಳಾಡಕತ್ತಾರೆ. ನಾ ಏನು ಅನ್ನೋದು, ಪಕ್ಷ ಇದು ಪಕ್ಷದವ್ರಿಗೆ ಯಾರಿಗೀ ಮ್ಯಾಕ್ ಕರೆಯಬೇಡ್ರಿ. ಏನದ ಪಕ್ಷಕ್ಕೆ ಸಂಬಂಧ ಟ್ರಸ್ಟ್ ನೀವು ಹೋರಾಟ ಸಮಿತಿ ಮಾಡಿ ಅಷ್ಟೇ ಮಾಡ್ರಿ ಅಂತೇಳಿ ನಾವು ಅವಾಗ ಹೇಳಿದ್ದೆ. ಅವಾಗ ನಮಗೆ ರುದ್ರಗೌಡರು ಅದೆಲ್ಲ ಹೇಳಿದರು, ನೀವು ಸಮಾಜದ ವಿರುದ್ಧ ಸಮಾಜದಿಂದ ಹೊರಗೆ ಹಾಕ್ತೀನಿ ಅಂತ ಹೇಳಿದ್ರು ಅವರು. ಸಮಾಜದಿಂದ ಹೊರಗೆ ಹಾಕ್ತೀನಿ ಅಂತೇಳಿ ಹಿಂಗೆ ಧಮಕಿ ಹಾಕಿದ್ರು. ಅದಕ್ಕೆ ಅದು ಈಗಾದರೂ ಟೂ ಎ ಹೋರಾಟ ನಾಲ್ಕು ಮಂದಿ ಸಮಾನ ಕೂತು ವಿಚಾರ ಮಾಡೋದು, ಟು ಎ ಟು ಎ ನಮಗೆ ಸಿಗ್ತದೋ ಏನಿಲ್ಲೋ, ಏನದ ಈಗ ಹೋರಾಟದ ಸ್ಥಿತಿಗತಿ ಏನದ ನೋಡ್ರಿ. ಈಗ ಅವಾಗ Congress B J P government ಇದ್ದಾಗ ಸಿಕ್ಕಾಪಟ್ಟಿ ಬೈದು ಎಲ್ಲ ಮಾಡಿದರು. ಈ ಕಾಂಗ್ರೆಸ್ ಬಂದಾಗ ಸುಮ್ಮನೆ ಕೂತಾರ. ಮತ್ತು ಜನರಿಗೆ ಬೇರೆ ಸಂದೇಶ ಹೋಗಲ್ಲ. ಈಗ ಟು ಎ ಈ ಪಂಚಮಸಾಲಿ ಸಮಾಜ ಒಳಗೆ ಈ ಕೂಡಲ ಸಂಗಮ ಸ್ವಾಮಿಗಳು ಬಸನಗೌಡರು ಹವಾ ಜೋರದ, ಅದು ನಾವು ಒಪ್ಕೊಂಡೇ ಒಪ್ಕೋತೀವಿ. ಇದೇ ಬಿ ಜೆ ಪಿದೇ ಈಗ ಬೆಂಗಳೂರು ಸೈಡ್ ಅವ್ರಿಗೆ ಹೋದ್ರೆ ಇಲ್ಲಿ ಜಿಲ್ಲಾದಾಗ ಗೊತ್ತದ ಎಲ್ಲರಿಗೆ ಬಸನಗೌಡರದು, ಹೊರಗೆ ಗೊತ್ತಿಲ್ಲ. ಏ ಅವ್ರು ಭ್ರಷ್ಟಾಚಾರ ಅಲ್ಲ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಹಿಂಗತ್ತದ. ಆದ್ರೆ ಇಲ್ಲಿ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತದ ಅವ್ರು ಎಷ್ಟು ಏನೇನು ಅವ್ರ ಪಿ ಎಗಳೇ ಹೇಳ್ತಾರೆ.
ಏನೇನ್ ಮಾಡಿದಾರೆ ಏನೇನ್ ಮಾಡಿದಾರೆ ಸರ್?
ಅಲ್ಲ, ನಾ ಹೇಳಿಲ್ಲ ಅವಾಗ ಅವರು ಚಾಕ್ಲೇಟ್ ಅಂತ ಹೇಳ್ತಿದ್ರು, ಬೊಮ್ಮಾಯಿ ಚಾಕ್ಲೇಟ್ ತಿಂತಾನ, ಅವ್ರು ಚಾಕ್ಲೇಟ್ ತಿಂತಾರ ಅಂತೇಳಿ. ಅವ್ರ ಪಿ ಎಗಳೇ ಐದೈದು ಚಾಕ್ಲೇಟ್ ತಿಂತಾರೆ, ಅವರು ಹತ್ತು ಚಾಕ್ಲೇಟ್ ತಿಂತಾರೆ ಅಂತ ಹೇಳ್ತಾರೆ.
ಸರ, ಬರೇ ಹೂವಾ ಬೇಡ, ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ? ಏನಾದ್ರು ಇನ್ಸಿಡೆಂಟ್ ಹೇಳಿ.
ದಾಖಲೆ ಅಲ್ರಿ, ಅವ್ರೇನು ದಾಖಲೆ ಅದಾವ ಹೇಳ್ರಿ.
ಭ್ರಷ್ಟಾಚಾರ ಮತ್ತೆ ಇಡೀ ರಾಜ್ಯಕ್ಕೆ ಗೊತ್ತದ, ಜಿಲ್ಲೆಗೆ ಗೊತ್ತದ, ಏನ್ ಗೊತ್ತದ?
ಹೇಳ್ತಿದ್ರು ಮ್ಯಾಗ ಸಿ ಎಂ ಮುಂದೆ ಕೂತ್ ಹೇಳ್ತಿದ್ರಲ್ಲ, ಹದಿನೈದು ಪ ಹದಿನೈದು ಚಾಕ್ ಐದೈದು ಹತ್ತು ಹತ್ತು ಚಾಕ್ಲೇಟ್ ತಿಂತಾರೆ. ವಿಧಾನ ಪರಿಷತ್ನಾಗ ಹೇಳಿ, ಇದು ವಿಧಾನಸೌಧನಾಗ ಹೇಳಿದ್ರು, ಎಲ್ಲರೂ ತಿನ್ನೋದು ಕಮ್ಮಿ ಮಾಡ್ರಿ ಅಂದ್ರೆ ಡೆವಲಪ್ಮೆಂಟ್ ಆಕ್ಕಾವ ಅಂತ ಹೇಳಿ. ಅವಾಗ ಅಲ್ಲೇ ಹೇಳಿದ್ರು, ನೀವು ತಿನ್ನೋದು ಕಮ್ಮಿ ಮಾಡ್ರಿ ಅಂತೇಳಿ ವಿಧಾನಸೌಧನಾಗ ಹೇಳಿದ್ರು.
ನಾವು ಸೀದಾ ಇದ್ದು ನಾವು ಮಾತಾಡಬೇಕು. ನೋಡ್ರಿ, ಎಲ್ಲ ದೋಸೆ ತೂತೆ ಇರ್ತಾವೆ, ಕೆಲವೊಂದು ತೂತು ಹೆಚ್ಚಿರ್ತಾವೆ, ಕೆಲವೊಂದು ತೂತು ಕಡಿಮೆ ಇರ್ತಾವೆ. ಇದು ರವಾ ದೋಸೆ, ಇದು ತೂತೆ ತೂತದವು, ಆದರೂ ಅಗದಿ ಫಸ್ಟ್ ಕ್ಲಾಸ್ ಅಗದಿ ಇದ್ರದ್ದು ಗತೆ ಹೋಗ್ತಾವೆ.
ಈಗ ಹದಿನೂರು ಸರ್, ಈಗ ಅಸಲಿ ನಕಲಿ ಒಳಗೆ ಈಗ ನೀವೊಬ್ರು ಪ್ರತಿಕ್ರಿಯೆ ಕೊಟ್ರಿ, ಅಸಲಿ ಅಂತ ಪರಿಗಣಿಸಬಹುದು.
ಹಾಂ
ಉಳಿದವ್ರದ್ದು
ನಕಲಿ ನಾವಲ್ಲ
ಅಲ್ಲ
ಜಿಲ್ಲಾಧ್ಯಕ್ಷರಾಗ್ಲಿ ಆಗಿ ಉಪಾಧ್ಯಕ್ಷರಾಗಿ ಉಳಿದವ್ರು ಉಳಿದವ್ರ ಸ್ಥಿತಿ ಏನು? ಈಗ ನೀವೊಬ್ರೇನೋ ಬಂದ್ರೆ ಅಸಲಿ ಅಂತ ಹೇಳ್ಬಿಟ್ರಿ, ಉಳಿದವ್ರು ಅಸಲಿನೋ ನಕಲಿನೋ ಅದೇ ಹೆಂಗೆ ಪರಿಗಣಿಸೋದು ಈಗ?
ಸರ ಅಸ್ಲಿನೇ ಎಲ್ಲ ಅಸ್ಲಿನೇ ಇರ್ತಾವು, ಒಳಗೊಂದು ನಕಲಿ ಎಲ್ಲೇ ಎಲ್ಲೇ ಇರಲಿ.
ಅಲ್ಲ, ಒಬ್ರೇ ಹೇಳಕತ್ತೀರಿ, ಈಗ ಉಳ್ದವ್ರು ಯಾರು ಉಳ್ದೇ ಆಗ್ಯಾರ ಈಗ.
ನೀವೊಬ್ರು ಹೇಳೋರಿಲ್ಲ
ಏ ಇಲ್ರಿ, ಈಗ ತಿರಂಗ ಯಾತ್ರ ನಮ್ಮ ಬಿ ಜೆ ಪಿ ಒಳಗೆ ಫಂಕ್ಷನ್ಸ್ ಭಾಳ ಇರ್ತಾವ್ರಿ.
ಅವನ ಇಲ್ಲ
ಈಗ ಏನಾಗ್ಯದ ತಿರಂಗ ಯಾತ್ರ, ಹರ್ ಘರ್ ತಿರಂಗ. ಆಮೇಲೆ ಇವತ್ತು ಈ ಸದ ಅದು ಹದಿನಾಲ್ಕನೇ ತಾರೀಕಿಂದ ಇವತ್ತಿಂದ ಐತಿ ಫಂಕ್ಷನ್ ಬಿಟ್ಟು ಬಂದ ಇಲ್ಲಿ
ಸರ, ಮಹಾನಗರ ಮಹಾನಗರ ಪಾಲಿಕೆ ಇತಿಹಾಸದೊಳಗೆ ಫಸ್ಟ್ ಟೈಮ್ ಮೇಯರ್ ಉಪ ಮೇಯರ್ ಆಗಿರೋದು.
ಬಾಜು ಕೂತ ಸೈಡಿಗೆ ಅಲ್ಲ ಅಲ್ರಿ ಬಿಂದು
ಇದಕ್ಕಿಂತ ದೊಡ್ಡದು ಯಾವುದು ಸರ್ ನಿಮ್ದು?
ಮತ್ತೆ ಮಾಡ್ದಲ್ರಿ ಪಟಾಕಿ ಹಾರಿಸಿದೆವು, ಸಿಹಿ
ಸರ್
ಯಾವ್ದು ಅಲ್ಲಿ ಯಾರು ಬರ್ಲೆ, ಓಟ್ ಹಾಕಕ್ ಬಂದವ್ರು ಬರ್ಲಿಲ್ಲ ವಿಜಯೋತ್ಸವಕ್ಕ.
ಹಂಚದೇವು. ಏ ಇಲ್ಲ ಇಲ್ಲ, ಅವರು ಜಿಗಜಿನವ್ರು ಜಿಲ್ಲೆಗಿದ್ರು.
ಸರ
ಇಲ್ಲ, ಜಿಗ್ಜಿನಿಗೆ ಇವ್ರು ನಿಮ್ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಅವಾಗ ಬರೀ ಎಲೆಕ್ಷನ್ ದಿನ ಬಂದು ಸಿಕ್ಕಾಪಟ್ಟೆ ಜಯಕಾರ ಕೂಗ್ತಿದ್ರಿ, ಧಿಕ್ಕಾರ ಕೂಗ್ತಿದ್ರಿ.
ಏ
ವಿಜಯೋತ್ಸವಕ್ಕನೇ ಒಬ್ರು ಇಲ್ಲ.
ಈಗ ನೆಕ್ಸ್ಟ್ ಮೇಯರ್ ಹಾಕದಲ್ರಿ, ಅವಾಗ ನೋಡ್ರಿ.
ಅಲ್ಲ ಹದ್ನೂರವ್ರ
ಅವಾಗ ವಿ ಐ ಪಿ ಅಲ್ಲ, ಬಿಜೆಪಿ ವಿಪ್ ಕೊಟ್ಟು ಬಿಜೆಪಿ ಕ್ಯಾಂಡಿಡೇಟ್ ಹಾಕ್ತೀವಿ, ಅವಾಗ ನೋಡೋಣಂತ ಆ ಟೈಮ್ನಾಗ.
ಅಥವಾ ಇದು ಕ್ಲಾರಿಟಿ ಸಿಗ್ಲಿಲ್ಲ, ಅಸಲಿ ನಕಲಿ.
ಏ ಅಸಲಿ ನಾವಂತರೂ ಅಸಲಿ, ಅವ್ರು ನಕಲಿ ಅಂತ ಹೇಳಿದ್ವಿ
ಅಲ್ರಿ ಅಲ್ಲ, ನಿಮ್ ಬಾಜುಕ ಕೂತಾರ ನಿಮ್ ಪಕ್ಷದವ್ರು, ಅವ್ರ ಸೈಡ್ ಕೂತಾರ, ನೀವು ಅಲ್ಲಿ ಕೂತೀರಿ, ಮತ್ತೆ ಅವ್ರಿಗೆ ನಕಲಿ ಅಂದ್ರಲ್ಲ.
ಸರ್. ಇದು ವೈಯಕ್ತಿಕವಾಗಿ ನಾ ಮಾಡಾಕತ್ತೀನಿ, ಮೊದ್ಲೇ ಹೇಳೀನಿ.
ಅಲ್ಲ, ಇವೆಲ್ಲ ನಕಲಿ ನಿಮ್ ಪಕ್ಷದವ್ರು ಹೌದಾ? ನಕಲಿ ಹೆಂಗಂದಾಗ
ಯಾರ್ರಿ ಯಾ ಅಲ್ರಿ, ಅಲ್ಲ ಸೀತಾ, ಅಲ್ಲ ಸೀತಾ ಮಾತೆ ಕೇಳ್ದಂಗೆ ಆಕ್ಕದ ಅದು.
ನಿಮ್ ಪಕ್ಷದವ್ರು ಅಲ್ರಿ, ಮತ್ತೆ ಮತ್ತೆ ಮಾಧ್ಯಮ ಪ್ರಮುಖರೇ.
ಬಿಜೆಪಿ ಪಕ್ಕ ಬಿಜೆಪಿ ಅದ, ಅಂಥವ್ರಿಗೆ ಜೋಶಿ ಹಿಂಗ ಹಂಗಂದ್ರೆ ಹೆಂಗೆ ಇನ್ನು ಭೂಮಿ ಬಿಟ್ಟು ಹೋಗ್ಬೇಕಾಕ್ಕದ. ಭಾರತಿ ಅದು ಆರ್ ಎಸ್ ಎಸ್ ಒಂದು ವಿಂಗೆ. ಅಲ್ಲಿ ಕೂಡ ನಮ್ಮ ಸಂಜಯ್ ಪಾಟೀಲ್ ಕನ್ಮಿಡಿಯವರು ಆ ಇದಕ್ಕೆ ಸೌಹಾರ್ದ ಇದಕ್ಕೆ ನಿಂತಿದ್ರು ಫೆಡ್ರೇಷನ್ ಇಲೆಕ್ಷನ್ಗೆ. ಪಂಚಮಸಾಲಿನೂ ಹೌದೋ ಅಲ್ಲೋ, ಹಾಂ ಸಂಘದಿಂದ ಬಂದವರು ಹೌದೋ ಅಲ್ಲೋ, ಬಿ ಜೆ ಪಿಯವರು ಹೌದೋ ಅಲ್ಲೋ, ಇವರೆಲ್ಲರ ವಿರುದ್ಧ ತನ್ನ ಮಗ ನಿಂದ್ರಿಸಿಂದ ಆರಿಸಿ ತರಿಸಿದ್ರು ಸರ್. ಪ್ರಥ ಪ್ರ ಪ್ರಥಮ ಬಾರಿ ಒಳಗೆ ಎಮ್ ಎಲ್ ಸಿ ಎಲೆಕ್ಷನ್ ಒಳಗೆ ಏನು ಮಾಡಿದ್ರಲ್ಲ ಅದೇ ಇಲ್ಲಿ ಮಾಡಿದ್ರು ಅವರು. ಸುಮ್ಮ ಚಾ ಚೂಡ ಮೇಲೆ ಇಲೆಕ್ಷನ್ ಬಗೆಹರಿವು ಈಗ ಯಾವ ಮಟ್ಟಕ್ಕೆ ಹೋಗ್ಯದ. ಸಾಮಾನ್ಯ ಕಾರ್ಯಕರ್ತ ನಾವೇನಾರ ನಿಂದಿರ್ಬೇಕಂತಂದ್ರೆ ವಿಚಾರ ಮಾಡ್ಬೇಕಂತ ಪರಿಸ್ಥಿತಿ Yatnal ಅವ್ರು ತಂದಿಟ್ಟಾರ. ಅದೊಂದು ನಿಮ್ಗೆ ಕಾಸ್ಟ್ಲಿ ಆಗಿಬಿಟ್ಟದ್ರಿ. ಅವು ಸಿರಿ ಭಾಳ ಹರಿಯಾಕತ್ತದ ಈಗ, ಸಿದ್ದು ಸಿರಿ.